ಕೆಲವು ಜನರಿಗೆ ಮೂಗಿಂದ ರಕ್ತ ಬರೋದು, ಬಾಯಿಂದ ರಕ್ತ ಬರೋದು ಅಥವಾ ಈ ಥರ ಮಚ್ಚೆಗಳು, ರೆಡ್ ಡಾಟ್ಸ್ ಕಾಣಿಸಿದ್ರೆ then at least ರಕ್ತ ಪರೀಕ್ಷೆ ಮಾಡಬೇಕು.
ಹ್ಮ್ ಹ್ಮ್
ಬ್ಲಡ್ ಕ್ಯಾನ್ಸರಿಗೆ ಲಿಕ್ವಿಡ್ ಕ್ಯಾನ್ಸರ್ ಅಂತ ಹೇಳ್ತೀವಿ, because ಇದು ರಕ್ತದಲ್ಲಿ ಇರೋದು.
ಹ್ಮ್ ಹ್ಮ್
ಸೊ ಅದು ಒಂದು ಕ್ಯಾನ್ಸರ್ ರಕ್ತ ಕಣಗಳು ಇದ್ರೇನು ಫುಲ್ ದೇಹದಲ್ಲಿ ಹರಳಿರುತ್ತೆ.
ಹ್ಮ್
ಕೆಲವು ಜನರು ಹೇಳ್ತಾರೆ ನನ್ನ ಹತ್ರ, ಟೂ ಮಂತ್ಸ್ ಬ್ಯಾಕ್ ನಾನು ಎಲ್ಲ ಫುಲ್ ಹೆಲ್ತ್ ಚೆಕ್ ಮಾಡಿದ್ದೀನಿ, ಚೆನ್ನಾಗಿದ್ದೆ, ಇವಾಗ ನೀವು ಹೇಳ್ತಾ ಇದ್ದಾರೆ ನನಗೆ ಬ್ಲಡ್ ಕ್ಯಾನ್ಸರ್ ಬಂದಿದೆ ಅಂತ. ಬಟ್ ಇತ್ತೀಚೆಗೆ ಹೊಸ ಡ್ರಗ್ಸ್ ಬಂದಿದೆ. ಕೆಲವು ಡ್ರಗ್ಸ್ ಬರೀ ಆ ಕ್ಯಾನ್ಸರ್ ಸೆಲ್ ಮಾತ್ರ ಹೋಗಿ ನಾಶ ಮಾಡೋ ಥರ, ಅದಕ್ಕೆ ನಾವು ಟಾರ್ಗೆಟೆಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ನಮ್ದು ಇಮ್ಯುನಿಟಿ ನೀವು ಬೂಸ್ಟ್ ಮಾಡ್ಲಿಕ್ಕೆ ಆದರೆ then ನಮ್ಮದೇ ಸೆಲ್ಸ್ ಆ ಕೆಟ್ಟ ಸೆಲ್ಸ್ಗೆ ಡಿಸ್ಟ್ರಾಯ್ ಮಾಡುತ್ತೆ.
ಹಾ ಹಾ
So that is actually the best treatment, because ಅದರಲ್ಲಿ ಕೀಮೊಥೆರಪಿ ಇರಲ್ಲ. ಸೊ ಎಷ್ಟೋ ಜನರು ಬಂದು ನಮ್ಗೆ ಕೇಳಿದಾಗ ಫಸ್ಟ್ ಅವ್ರು ತಿಳ್ಕೊಳ್ತಾರೆ ಇದೊಂದು ದೊಡ್ಡ ಸರ್ಜರಿ ಮಾಡೋದಂತ, ಅಂದರೆ ನಾವು ಎಲ್ಲ ಒಬ್ಬರದ್ದು ಬೋನ್ ಎಲ್ಲ ತೆಗ್ದ್ಬಿಟ್ಟು ಇನ್ನೊರಿಗೆ ಹಾಕೋದಂತ. ಸೊ ಡೋನರಿಗೆ ಏನು ರಿಸ್ಕ್ ಇಲ್ಲ, ಸಣ್ಣ ಸಣ್ಣ ಮಕ್ಕಳನ್ನು ಕೊಡ್ಬೋದು, ಅವ್ರ ಬ್ರದರ್ ಸಿಸ್ಟರಿಗೆ, ವಯಸ್ಸಾಗಿದ್ದವರು ಕೊಡ್ಬೋದು, ಅದರಿಂದ ಏನೂ ತೊಂದರೆ ಇಲ್ಲ.
ಹ್ಮ್
ಕ್ಯಾನ್ಸರ್ ಕಾಯಿಲೆಯಲ್ಲಿ ಯಾವುದೇ ಟ್ರೀಟ್ಮೆಂಟಲ್ಲಿ ನೈಂಟಿ ಪರ್ಸೆಂಟ್ ಕ್ಯೂರ್ ಆಗೋ ಚಾನ್ಸಸ್ ಇಲ್ಲ, ಎಸ್ಪೆಷಲಿ ಬ್ಲಡ್ ಕ್ಯಾನ್ಸರಲ್ಲಿ.
ಹ್ಮ್
This is the harsh reality. ಆ ಮಸ್ಟರ್ಡ್ ಗ್ಯಾಸ್ ಎಕ್ಸ್ಪೋಸ್ ಆಗಿದಾಗ ಕೆಲವು ಬ್ಲಡ್ ಕೌಂಟ್ ಎಲ್ಲ ಕಡಿಮೆ ಆಗಲಿಕ್ಕೆ ಶುರು ಆಯಿತು. ಸೊ ಅದನ್ನು ಉಪಯೋಗಬಹುದು ಅಂತ ರಿಸರ್ಚ್ ಮಾಡಿ ಅದರಿಂದ ನಮಗೆ ಫಸ್ಟ್ ಕೀಮೊಥೆರಪಿ ಡ್ರಗ್ ಬಂತು.
ಹ್ಮ್ ಹ್ಮ್
ಪ್ರಿವೆಂಟ್ ಮಾಡಲಿಕ್ಕೆ ನಾವು ಲೈಫ್ ಸ್ಟೈಲ್ ಅಂತಲೇ ಹೇಳ್ತೀವಿ. ಆದಷ್ಟು ಹೆಲ್ತಿ ಲೈಫ್ ಸ್ಟೈಲ್ ಇದ್ದರೆ ಒಳ್ಳೆಯದು. ನಾವು ಏನು ತಿಂತೀವಿ, ಎಕ್ಸಸೈಸ್ ಮಾಡ್ತೀವ, sedentary life style, smoking, alcohol ಇದೆಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ಆದರೆ ಭಾಳ ಒಳ್ಳೆಯದು. ಕೆಲವು ಜನರಿಗೆ ಆಗ ಬ್ಲಡ್ ಕ್ಯಾನ್ಸರ್ ಮೆದುಳು ತನಕ ಹರಳಿದ್ರೆ then ಭಾಳ ಕಷ್ಟ ಆಗುತ್ತೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ವರ್ಷಕ್ಕೆ ಒಂದ್ಸಲ ಆದರೂ ನಾನು ಜನರಲಿ ಹೇಳ್ತೀನಿ, ನಾನು ನಿಮ್ಮ ಬರ್ತ್ಡೇ ಬಂದಾಗ ಏನೋ ಪಾರ್ಟಿ ಮಾಡೋ ಬದಲಾಗಿ ಅದನ್ನು ಆ ದುಡ್ಡಲ್ಲಿ ಒಂದು ಹೆಲ್ತ್ ಚೆಕಪ್ ಮಾಡಿಸಿ, ನಿಮ್ದು ಒಳ್ಳೇದಕ್ಕೋಸ್ಕರನೇ ಅದು ಹೆಲ್ಪ್ ಆಗುತ್ತೆ.
ಪರ್ಟಿಕ್ಯುಲರ್ಲಿ ಇಂಥ ಕ್ಯಾನ್ಸರ್ಗೆ ಅಷ್ಟೇ ಕೀಮೋಥೆರಪಿ ಆಗುತ್ತೆ ಅಂತ ಏನಾದ್ರೂ ಇದೆಯಾ? ನಮಸ್ತೆ, ನೀವು ನೋಡ್ತಿದ್ದೀರಾ Vijay Karnataka, ನಾನು ರಕ್ಷಾ ಕೋಟ್ಯಾನ್. ಕ್ಯಾನ್ಸರ್ ಅದನ್ನ ಕೇಳಿದ ತಕ್ಷಣನೇ ನಮಗೆ ಭಯ ಆಗುವಂಥದ್ದು ಸಹಜಾನೇ. ಅದರಲ್ಲೂ ಕೂಡ ಬ್ಲಡ್ ಕ್ಯಾನ್ಸರ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಅದರ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥ ಡೌಟ್ ಎಲ್ಲರಲ್ಲೂ ಕೂಡ ಇರುತ್ತೆ. ಹಾಗಿದ್ರೆ ಈ ಬ್ಲಡ್ ಕ್ಯಾನ್ಸರ್ಗೆ ಯಾವೆಲ್ಲ ಥೆರಪಿಗಳಿದಾವೆ, ಇದನ್ನ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳು ಆಗತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Sharat Damodar, clinical director and senior consultant haematologist, Narayana Health City. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Doctor, ಇವಾಗಂತೂ ಈ ಬ್ಲಡ್ ಕ್ಯಾನ್ಸರ್ ಅನ್ನುವಂಥದ್ದು ಹಿಂದಿನ ದಿನಗಳಿಗೆ ಕಂಪೇರ್ ಮಾಡಿದ್ರೆ ಹೆಚ್ಚಾಗ್ತಾನೆ ಇದೆ. ಸೊ ಇದರ ಟ್ರೀಟ್ಮೆಂಟ್ ಬಗ್ಗೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕಿದ್ದೀವಿ. ಸೊ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಅದೇನು ಅನ್ನೋದನ್ನ ನಾವು ಪತ್ತೆ ಹಚ್ಚುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಬ್ಲಡ್ ಕ್ಯಾನ್ಸರ್ನ ಡಯಾಗ್ನೋಸಿಸ್ ಟೆಸ್ಟ್ ಯಾವ ರೀತಿಯಾಗಿರುತ್ತೆ?
ಸೊ ಇವಾಗ ಬೇರೆ ಥರ ಕ್ಯಾನ್ಸರ್ ಕಾಯಿಲೆಗಳು ನಾವು ಕಂಪೇರ್ ಮಾಡಿದರೆ ಅದು ಸಾಲಿಡ್ ಆರ್ಗನ್ ಅಥವಾ ಸಾಲಿಡ್ ಕ್ಯಾನ್ಸರ್ಸ್ ಅಂತ ಹೇಳ್ತೀವಿ.
ಹ್ಮ್
ಬ್ಲಡ್ ಕ್ಯಾನ್ಸರಿಗೆ ಲಿಕ್ವಿಡ್ ಕ್ಯಾನ್ಸರ್ ಅಂತ ಹೇಳ್ತೀವಿ, because ಇದು ರಕ್ತದಲ್ಲಿ ಇರೋದು.
ಹ್ಮ್ ಹ್ಮ್
ಸೊ ಅದು ಒಂದು ಕ್ಯಾನ್ಸರ್ ರಕ್ತ ಕಣಗಳು ಇದ್ರೇನು ಫುಲ್ ದೇಹದಲ್ಲಿ ಹರಳಿರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಅದನ್ನು ಗುಣ ಮಾಡಲಿಕ್ಕೂ ಅಷ್ಟು ಕಷ್ಟ, because ಒಂದು ಸೆಲ್ ಉಳಿದ್ರೂ ಅದು ವಾಪಸ್ ಬರೋ ರಿಸ್ಕ್ ಇರುತ್ತೆ.
ಹ್ಮ್ ಹ್ಮ್
ಕೆಲವು ಬೇರೆ ಗಡ್ಡೆಗಳೆಲ್ಲ ನಾವು ಆಪರೇಷನ್ ಮಾಡಿ ತೆಗಿಬೋದು, ರೇಡಿಯೇಷನ್ ಕೊಟ್ಟು ಕರಗಿಸ್ಬೋದು. ಬಟ್ ಇದರಲ್ಲಿ ನಾವು ಕೀಮೊಥೆರಪಿ ಮುಖಾಂತರ ಮಾತ್ರ ಅದನ್ನು ಕಂಪ್ಲೀಟ್ಲಿ ನಾಶ ಮಾಡ್ಲಿಕ್ಕೆ ಆಗುತ್ತೆ.
ಹ್ಮ್
ಸೊ ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಕ್ಯೂರ್ ಮಾಡೋದು ಸ್ವಲ್ಪ ಕಷ್ಟ.
ಹ್ಮ್.
ಇವಾಗ ಹೇಗೆ ಬರುತ್ತೆ ಅಂತ ಈಗಲೂ ಕ್ಲಿಯರ್ ಕಟ್ ನಮಗೆ ಕಾರಣ ಇನ್ನೂ ಸಿಕ್ಕಿಲ್ಲ.
ಓಕೆ.
ಇವಾಗ ಈ ನ್ಯೂಕ್ಲಿಯರ್ ಬಾಂಬ್ ಎಕ್ಸ್ಪ್ಲೋಷನ್ ಟೈಮಲ್ಲಿ, ಆ ಟೈಮಲ್ಲಿ ಆ ಸುತ್ತಮುತ್ತ ಇರುವ ಮನೆಗಳಲ್ಲಿ ನೋಡಿದರೆ ಆ ಪಾಪ್ಯುಲೇಷನ್ಗೆ ಸ್ವಲ್ಪ ಬ್ಲಡ್ ಕ್ಯಾನ್ಸರ್ ಇನ್ಸಿಡೆನ್ಸ್ ಜಾಸ್ತಿ ಆಗಿರೋದ್ರಿಂದ ಆವಾಗ ಅದು ಒಂದು ಕಾರಣ ಗೊತ್ತಾಯಿತು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಈ ಥರ ಕೆಲವು ಕಾಂಪೌಂಡ್ಸ್ ಲೈಕ್ ಬೆನ್ಝೀನ್ ಅಥವಾ ಕೆಮಿಕಲ್ಸ್ ಎಲ್ಲ ಕಂಟಿನ್ಯೂಸ್ ಎಕ್ಸ್ಪೋಜರ್ ಇದ್ದರೆ ಅದು ನಮ್ಮ ಬಾಡಿನಲ್ಲಿ ಹೋದ ಕೂಡಲೇ ಅದು ಬೋನ್ ಮ್ಯಾರೋ ಸಪ್ರೆಷನ್ ಆಗಿ ಅದರಿಂದ ಸ್ವಲ್ಪ ಕೆಟ್ಟ ರಕ್ತ ಉತ್ಪತ್ತಿ ಆಗೋ ಚಾನ್ಸಸ್ ಇರುತ್ತೆ.
ಕೆಮಿಕಲ್ಸ್. ಹ್ಮ್ ಹ್ಮ್
ಸೊ ಇದೊಂದು ಕ್ಲಿಯರ್ ಕಟ್ ಒಂದು ಎರಡು ಮೂರು ಕಾರಣ ಇದೆ. ಇಲ್ಲದಿದ್ರೆ ನಮಗೆ almost eighty ninety percent of the time exact ಕಾರಣ ಏನಂತ ಗೊತ್ತಾಗಲ್ಲ, ಯಾಕೆ ಬಂತಂತ.
ಗೊತ್ತಾಗಲ್ಲ. ಹ್ಮ್
ಆಯಿತಾ? ಅದಕ್ಕೆ ಅದು ಕಂಡು ಹಿಡಿಲಿಕ್ಕೂ ಸ್ವಲ್ಪ ಕಷ್ಟ ಇರುತ್ತೆ.
ಹ್ಮ್
ಇವಾಗ ನಮ್ಮದು ಮೂಳೆ ಮಜ್ಜಿನಲ್ಲಿ ಕೆಟ್ಟ ರಕ್ತ ಉತ್ಪತ್ತಿ ಆಗ್ಲಿಕ್ಕೆ ಶುರು ಆದರೆ ನಮ್ಮದು ಒಳ್ಳೆ ರಕ್ತ ಕಣಗಳು ಕಡಿಮೆ ಆಗ್ಲಿಕ್ಕೆ ಶುರು ಆಗುತ್ತೆ.
ಹ್ಮ್
ಸೊ ಇವಾಗ ಕೆಂಪು ರಕ್ತ ಕಣಗಳು ಕಡಿಮೆ ಆದರೆ ನಾರ್ಮಲಿ ಸ್ವಲ್ಪ ಆಯಾಸ, ಸುಸ್ತು ಬರುತ್ತೆ.
ಹ್ಮ್
ಬಿಳಿ ರಕ್ತ ಕಣಗಳು ಕಡಿಮೆ ಆದರೆ, ಅಂದರೆ ಒಳ್ಳೆ ಸೆಲ್ಸ್ ಕಡಿಮೆ ಆದರೆ ಇನ್ಫೆಕ್ಷನ್ ರಿಸ್ಕ್ ಇರುತ್ತೆ.
ಓಕೆ.
ಪ್ಲೇಟ್ಲೆಟ್ ಡೌನ್ ಆದರೆ ಬ್ಲೀಡಿಂಗ್ ರಿಸ್ಕ್.
ಹ್ಮ್
ಸೊ ಪ್ಲೇಟ್ಲೆಟ್ ಬಗ್ಗೆ ಎಲ್ಲರಿಗೂ ಏನೋ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಕಾಮನೆಸ್ಟ್ ಪ್ಲೇಟ್ಲೆಟ್ ಕಡಿಮೆ ಆದ ಕೂಡಲೇ ಎಲ್ಲರೂ ಪ್ಯಾನಿಕ್ ಆಗ್ತಾರೆ, ಡೆಂಗು ಜ್ವರ ಅಂತಾನೆ ಬರೋದು ಎಲ್ಲರಿಗೂ.
ಹ್ಮ್ ಹ್ಮ್ ಹೌದು, ಆ ಟೈಮಲ್ಲಿ ತುಂಬಾ ಫೇಮಸ್.
ಹಾಂ, ಸೊ ಪ್ಲೇಟ್ಲೆಟ್ ಡೌನ್ ಆಗಿದಾಗ ಏನಾಗುತ್ತೆ, ಬ್ಲೀಡಿಂಗ್ ರಿಸ್ಕ್ ಇರುತ್ತೆ. ಸೊ ಕೆಲವು ಜನರಿಗೆ ಮೂಗಿಂದ ರಕ್ತ ಬರೋದು, ಬಾಯಿಂದ ರಕ್ತ ಬರೋದು, ಅಥವಾ ಈ ಥರ ಮಚ್ಚೆಗಳು, ರೆಡ್ ಡಾಟ್ಸ್ ಕಾಣಿಸಿದ್ರೆ then at least ರಕ್ತ ಪರೀಕ್ಷೆ ಮಾಡಬೇಕು.
ಹ್ಮ್ ಹ್ಮ್
ಪದೇ ಪದೇ ಇನ್ಫೆಕ್ಷನ್ ಆಗೋದು, ವೇಟ್ ಕಡಿಮೆ ಆದರೆ, ಜ್ವರ ಕಂಟಿನ್ಯೂಸ್ ಬರ್ತಾನೆ ಇದೆ, ಸೆಟ್ಲ್ ಆಗ್ತಾನೆ ಇಲ್ಲ, ಭಾಳ ಆಯಾಸ, ಸುಸ್ತು, ಸಿಕ್ಕಾಪಟ್ಟೆಗೆ ರಕ್ತ ಕಡಿಮೆ ಆಗಿ ಎಲ್ಲರೂ ಏನೋ ಭಾಳ ವೀಕ್ ಕಾಣಿಸ್ತಾ ಇದ್ರಂತೆ, ಆ ಸಂದರ್ಭದಲ್ಲಿ ಬ್ಲಡ್ ಟೆಸ್ಟ್ ಮಾಡಿ ನೋಡೋದು ಒಳ್ಳೆಯದು.
ಹ್ಮ್ ಹ್ಮ್
ಸೊ ಬ್ಲಡ್ ಟೆಸ್ಟಲ್ಲಿ ಏನಾರು ತೊಂದರೆ ಇದ್ದರೆ ಆವಾಗ ಅದರಲ್ಲಿ ಕಂಡು ಹಿಡಿಬೋದು.
ಹ್ಮ್
ಸೊ ಇದು ಕಾಯಿಲೆ ಕಂಡು ಹಿಡಿಲಿಕ್ಕೆ ಸಿಂಪಲ್ ಬ್ಲಡ್ ಕೌಂಟ್ ಅಥವಾ ಬ್ಲಡ್ ಟೆಸ್ಟ್ ಅಂತ ನಾವೇನು ಹೇಳ್ತೀವಿ, C B C, peripheral smear test ಎಲ್ಲ ಕಡೆ ಸಿಗುತ್ತೆ.
ಹ್ಮ್ ಹ್ಮ್
ಆ ಟೆಸ್ಟು ಒಂದು ಮಾಡಿ ನೋಡೋದು ಒಳ್ಳೆಯದು.
ಓಕೆ, ಹಾಗಾದ್ರೆ ಈಗ ಡಯಾಗ್ನೋಸಿಸ್ ಅಂತ ಬಂದ್ರೆ ಬರೀ ಬ್ಲಡ್ ಟೆಸ್ಟ್ ಅಷ್ಟೇ ಇರುತ್ತೆ.
ಸೊ ಇನಿಷಿಯಲಿ ನಾವು ರಕ್ತದ ಪ- ಪರೀಕ್ಷೆ ಮಾಡಿ ಗೊತ್ತಾಗುತ್ತೆ ನಮ್ಗೆ ಈ ಥರ ತೊಂದರೆ ಇದೆಯಲ್ಲೋ ಅಂತ. ಕನ್ಫರ್ಮ್ ಮಾಡಲಿಕ್ಕೆ ನಾವು ಒಂದು ಬೋನ್ ಮ್ಯಾರೋ ಟೆಸ್ಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ರಕ್ತ ಉತ್ಪತ್ತಿ ಆಗೋದು ಬೋನ್ ಮ್ಯಾರೋ ಅಥವಾ ಮೂಳೆ ಮಜ್ಜೆನಲ್ಲಿ.
ಹ್ಮ್ ಹ್ಮ್
ಸೊ ನಾವು ಇಲ್ಲಿ ಪೆಲ್ವಿಕ್ ಬೋನಲ್ಲಿ ಒಂದು ಸೂಜಿ ಹಾಕಿ ಅಲ್ಲಿಂದ ರಕ್ತ ತೆಗ್ ಟೆಸ್ಟ್ ಮಾಡಿದರೆ then ಅದು ಉತ್ಪತ್ತಿ ಜಾಗ.
ಹ್ಮ್
ಸೊ ಅಲ್ಲಿಂದ ನಾವು ಸೆಲ್ಸ್ ಕಲೆಕ್ಟ್ ಮಾಡಿ ಅದರಲ್ಲಿ ಟೆಸ್ಟಿಂಗ್ ಮಾಡೋದು.
ಹಾ
ಸೊ ಸ್ಲೈಡು ಅಥವಾ ಕೆಲವು ಲ್ಯಾಬ್ ಟೆಸ್ಟ್ ಮಾಡಿ ಅದು ಯಾವ ಟೈಪ್ ಆಫ್ ಲುಕೀಮಿಯಾ ಅಂತ ಕಂಡು ಹಿಡಿಬೋದು.
ಹಾ ಹಾ ಹ್ಮ್
ಸೊ ಲುಕೀಮಿಯಾದಲ್ಲೂ ಎರಡು ಟೈಪ್ಸ್ ಇರುತ್ತೆ.
ಹ್ಮ್
ಒಂದು ನಾವು ಅಕ್ಯೂಟ್ ಲುಕೀಮಿಯಾ ಅಂತ ಹೇಳ್ತೀವಿ, ಅದು ಬಹಳ ಬೇಗ ಬಂದಿರೋ ಕಾಯಿಲೆ, ಅಥವಾ ಕ್ರಾನಿಕ್ ಲುಕೀಮಿಯಾ ಅಂದರೆ ವರ್ಷಗಟ್ಟಲೆ ಸ್ಲೋಲಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಟ್ರೀಟ್ಮೆಂಟ್ ಮಾಡೋದು ಸುಲಭ, ಟ್ಯಾಬ್ಲೆಟ್ ಟ್ರೀಟ್ಮೆಂಟಲ್ಲಿ ಜನರಲಿ ಸರಿ ಇರ್ತಾರೆ.
ಹ್ಮ್ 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 ಹ್ಮ್
ಈ acute leukemia is the dangerous one. You know two weeks three ವೀಕ್ಸಲ್ಲಿ ಬರ್ಬೋದು ಕೆಲವು ಜನರಿಗೆ, all of sudden ಬರ್ಬೋದು.
ಹ್ಮ್ all of sudden ಬಂದ್ಬಿಡುತ್ತೆ. ಹ್ಮ್
ಅದೇ ನಾನು ಮುಂಚೆ ಹೇಳ್ತಾ ಇದ್ದೆ ನಿಮಗೆ, ಕೆಲವು ಜನರು ಹೇಳ್ತಾರೆ ನನ್ನ ಹತ್ರ, ಟೂ ಮಂತ್ಸ್ ಬ್ಯಾಕ್ ನಾನು ಎಲ್ಲ ಫುಲ್ ಹೆಲ್ತ್ ಚೆಕ್ ಮಾಡಿದ್ದೀನಿ, ಫು- ಚೆನ್ನಾಗಿದ್ದೆ, ಇವಾಗ ನೀವು ಹೇಳ್ತಾ ಇದ್ದಾರೆ ನನಗೆ ಬ್ಲಡ್ ಕ್ಯಾನ್ಸರ್ ಬಂದಿದೆ ಅಂತ.
ಹ್ಮ್ ಹ್ಮ್
So four to six weeks ಒಳಗಡೆ ಬರಬಹುದು, ಆಯಿತಾ?
ಓಕೆ. ಹ್ಮ್
ಅದಕ್ಕೆ ಅದು ಕನ್ಫರ್ಮ್ ಮಾಡಲಿಕ್ಕೆ ನಾವು ಬೋನ್ ಮ್ಯಾರೋ ಟೆಸ್ಟ್ ಮಾಡ್ತೀವಿ. ಅಕ್ಯೂಟ್ ಲುಕೀಮಿಯಾ ಅಂದರೆ ಅದರಲ್ಲೂ ಟೂ ಟೈಪ್ಸ್ ಇದೆ, ಮೈಲಾಯ್ಡ್ ಲುಕೀಮಿಯಾ ಆ್ಯಂಡ್ ಲಿಂಫಾಯ್ಡ್ ಅಂತ. ಜನರಲಿ ಮಕ್ಳಿಗೆ ಬರೋದು ಲಿಂಫಾಯ್ಡ್ ಲುಕೀಮಿಯಾ, ಅದರಲ್ಲಿ ಸ್ವಲ್ಪ ಕ್ಯೂರ್ ರೇಟ್ಸ್ ಬೆಟರ್ ಇದೆ.
ಹ್ಮ್ ಹ್ಮ್
ಮೈಲಾಯ್ಡ್ ಲುಕೀಮಿಯಾ ಇನ್ನೂ ಸ್ವಲ್ಪ ಕಷ್ಟ ಕ್ಯೂರ್ ಮಾಡಲಿಕ್ಕೆ.
ಓಕೆ ಡಾಕ್ಟರ್, ಈ ಬ್ಲಡ್ ಕ್ಯಾನ್ಸರ್ಗೆ ಇರುವಂತಹ ಪ್ರೈಮರಿ ಟ್ರೀಟ್ಮೆಂಟ್ಸ್ ಯಾವುದೆಲ್ಲ?
ಸೊ ಜನರಲಿ ನಾವು ಇವಾಗ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹಿಂದ್ಗಡೆ ಏನು ಟ್ರೀಟ್ಮೆಂಟ್ ಇತ್ತು ಅಂತ ನೋಡಿದ್ರೆ ಬರೀ ಕೀಮೊಥೆರಪಿ ಮಾತ್ರ ಅವೈಲೇಬಲ್ ಇತ್ತು ಯಾವುದೇ ಕ್ಯಾನ್ಸರ್ ಟೈಪ್ ಕಾಯಿಲೆಗೆ.
ಹ್ಮ್ ಹ್ಮ್
ಸೊ ಬ್ಲಡ್ ಕ್ಯಾನ್ಸರಿಗೂ ನಾವು ಬರೀ ಕೀಮೊಥೆರಪಿನೇ ಮಾಡ್ತಾ ಇದ್ವಿ.
ಹ್ಮ್.
ಸೊ ಅದರಲ್ಲಿ ಟ್ಯಾಬ್ಲೆಟ್ಸ್ ಇರುತ್ತೆ, I V chemotherapy ಇರುತ್ತೆ, ಕೆಲವು ಜನರಿಗೆ ರೇಡಿಯೇಷನ್ ಬೇಕಾಗುತ್ತೆ. ಸೊ ಈ ಥರ ಟ್ರೀಟ್ಮೆಂಟ್ಸಲ್ಲಿ ಕ್ಯೂರ್ ರೇಟ್ಸ್ ಭಾಳ ಕಡಿಮೆ ಇತ್ತು.
ಹ್ಮ್
ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಜನರಿಗೆ ಮಾತ್ರ ನಮಗೆ ಗುಣ ಮಾಡ್ಲಿಕ್ಕೆ ಆಗ್ತಿತ್ತು. ಬಟ್ ಇತ್ತೀಚೆಗೆ ಹೊಸ ಡ್ರಗ್ಸ್ ಬಂದಿದೆ. ಕೆಲವು ಡ್ರಗ್ಸ್ ಬರೀ ಆ ಕ್ಯಾನ್ಸರ್ ಸೆಲ್ ಮಾತ್ರ ಹೋಗಿ ನಾಶ ಮಾಡೋ ಥರ, ಅದಕ್ಕೆ ನಾವು ಟಾರ್ಗೆಟೆಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಸೊ ಆ ಥರ ಸೆಲ್ ಇದು ಮೆಡಿಸಿನ್ಸ್ ಅವೈಲೇಬಲ್ ಇದೆ.
ಹ್ಮ್ ಹ್ಮ್
ಆ್ಯಂಡ್ then ಇವಾಗ ಹೊಸ ಟ್ರೀಟ್ಮೆಂಟು ಇವಾಗ ಇಮ್ಯುನೊಥೆರಪಿ ಅಂತಲೂ ಬಂದಿದೆ.
ಹ್ಮ್ ಹ್ಮ್
ಕೆಲವು ಇವಾಗ ಯಾಕೆ ಕ್ಯಾನ್ಸರ್ ಬರುವುದಂದರೆ ಆ ಸೆಲ್ ನಮ್ಮ ಒಳ್ಳೆ ಇಮ್ಯೂನ್ ಸೆಲ್ಗಿಂತ ಸ್ಟ್ರಾಂಗರ್ ಇರೋದ್ರಿಂದ ಆ ಉತ್ಪತ್ತಿ ಜಾಸ್ತಿ ಆಗಿದೆ.
ಹ್ಮ್.
ಇವಾಗ ನಾವು ಇದನ್ನು ಸ್ವಲ್ಪ ಸ್ಟ್ರಾಂಗ್ ಮಾಡಿದರೆ ಈ ಸೆಲ್ ಅದನ್ನು ನಾಶ ಮಾಡ್ಲಿಕ್ಕೆ ಆಗುತ್ತೆ.
ಅದ್ರ ಜೊತೆ ಫೈಟ್ ಮಾಡುತ್ತೆ.
ಅದಕ್ಕೆ ನಾವು ಫೈಟ್ ಮಾಡಿ ಅದನ್ನು ನಾಶ ಮಾಡ್ಲಿಕ್ಕೆ ಆಗುತ್ತೆ.
ಹಾ.
ಸೊ ಅದಕ್ಕೆ we say immunotherapy.
ಹಾ.
ನಮ್ದು ಇಮ್ಯುನಿಟಿ ನೀವು ಬೂಸ್ಟ್ ಮಾಡ್ಲಿಕ್ಕೆ ಆದರೆ then ನಮ್ಮದೇ ಸೆಲ್ಸ್ ಆ ಕೆಟ್ಟ ಸೆಲ್ಸ್ಗೆ ಡಿಸ್ಟ್ರಾಯ್ ಮಾಡುತ್ತೆ.
ಹಾ ಹಾ
So that is actually the best treatment because ಅದರಲ್ಲಿ ಕೀಮೊಥೆರಪಿ ಇರಲ್ಲ. ಸೊ ಅದು ಇವಾಗ ಇತ್ತೀಚೆಗೆ ಶುರು ಆಗಿದೆ, ಬಟ್ ಇನ್ನೂ ಸ್ವಲ್ಪ ಫೈನ್ ಟ್ಯೂನ್ ಆಗಿ ಬರಬೇಕು, ಇವಾಗ ಎಲ್ಲ ಕಡೆ ಅವೈಲೇಬಲ್ ಆಗಿರ್ಬೇಕು ಅದು.
ಹ್ಮ್. ಓಕೆ ಡಾಕ್ಟರ್, ಹಾಗಿದ್ರೆ ಈ ಟೈಪ್ಸ್ ಆಫ್ ಬ್ಲಡ್ ಕ್ಯಾನ್ಸರ್ನ ಮೇಲೇನೆ ಟ್ರೀಟ್ಮೆಂಟ್ ಅವಲಂಬಿತ ಆಗಿರುತ್ತಾ?
ಕರೆಕ್ಟ್.
ಹಾ.
ಸೊ ಬೇರೆ ಬೇರೆ ಸಬ್ ಟೈಪಿಗೆ ಸ್ವಲ್ಪ ಸ್ವಲ್ಪ ಮೆಡಿಸಿನ್ಸ್ ಸ್ವಲ್ಪ ಚೇಂಜ್ ಆಗುತ್ತೆ.
ಹಾ.
ಆ್ಯಂಡ್ ಕೆಲವು ವಯಸ್ಸಾದ ಇರೋ ಪೇಷಂಟ್ಸ್ಗೆ ಭಾಳ ಸ್ಟ್ರಾಂಗ್ ಕೀಮೊಥೆರಪಿ ಎಲ್ಲ ಕೊಡೋಕ್ಕಾಗಲ್ಲ, because ಅದು ಹಾರ್ಟ್ ಮೇಲೆ ತೊಂದರೆ ಆದರೆ, ಲಿವರ್ ಕಿಡ್ನಿ ಡ್ಯಾಮೇಜ್ ಆದರೆ ಕೊಡೋಕ್ಕಾಗಲ್ಲ.
ಹ್ಮ್
ಸೊ ಆ ಸಂದರ್ಭದಲ್ಲಿ ನಾವು ಸ್ವಲ್ಪ ಕೀಮೊಥೆರಪಿ ಡೋಸ್ ಕಡಿಮೆ ಮಾಡ್ತೀವಿ.
ಹ್ಮ್.
ಮಕ್ಕಳಿಗೆಲ್ಲ ಜನರಲಿ ಫುಲ್ ಸ್ಟ್ರಾಂಗ್ ಕೀಮೊಥೆರಪಿ ಕೊಡ್ಲಿಕ್ಕೆ ಆಗುತ್ತೆ, because ಅವ್ರು ತಡ್ಕೊಳ್ಳೋಕ್ಕಾಗುತ್ತೆ.
ಹ್ಮ್.
ಎಷ್ಟು ನಮಗೆ ಸ್ಟ್ರಾಂಗ್ ಕೊಡ್ಲಿಕ್ಕಾಗುತ್ತೆ ಅಷ್ಟು ನಮ್ಮದು ಕ್ಯೂರ್ ರೇಟ್ಸ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಎಲ್ಲದಕ್ಕೂ ಒಂದು ಬ್ಯಾಲೆನ್ಸ್ ಇರಬೇಕು, ಆಯಿತಾ?
ಹ್ಮ್.
Strength of the chemotherapy plus ನಮಗೆ ಸೈಡ್ ಎಫೆಕ್ಟ್.
ಓಕೆ
ಸೊ ಸಿಕ್ಕಾಪಟ್ಟೆ ಸೈಡ್ ಎಫೆಕ್ಟ್ಸ್ ಬಂದರೆ then ಅದರಿಂದನೇ ಆಮೇಲೆ ಲೈಫ್ ರಿಸ್ಕ್ ಬರಬಾರ್ದು.
ಹೌದು ಹೌದು ಓಕೆ ಡಾಕ್ಟರ್, ಈಗ ನೀವು ಕೀಮೋಥೆರಪಿ ಬಗ್ಗೆ ಹೇಳಿದ್ರಿ. ಸೊ ಬ್ಲಡ್ ಕ್ಯಾನ್ಸರ್ ಅಲ್ಲಿ ಬೇರೆ ಬೇರೆ ಟೈಪ್ಸ್ ಇದೆಯಲ್ಲ, ಸೊ ಎಲ್ಲದಕ್ಕೂ ಕೀಮೋಥೆರಪಿ ಆಗತ್ತಾ ಅಥವಾ ಪರ್ಟಿಕ್ಯುಲರ್ಲಿ ಇಂಥ ಕ್ಯಾನ್ಸರ್ಗೆ ಅಷ್ಟೇ ಕೀಮೋಥೆರಪಿ ಆಗುತ್ತೆ ಅಂತ ಏನಾದ್ರೂ ಇದೆಯಾ?
ಸೊ ಜನರಲಿ ಇವಾಗ ಅಕ್ಯೂಟ್ ಲುಕೀಮಿಯಾ ಸಬ್ ಟೈಪಲ್ಲಿ ಕೀಮೊಥೆರಪಿ ಬೇಕಾಗುತ್ತೆ, Because ಅದು ಬಹಳ ಬೇ ಯುನೋ ಕ್ವಿಕ್ಲಿ ಬೆಳೀತಾ ಇರೋದ್ರಿಂದ ಸ್ಟ್ರಾಂಗ್ ಇಂಜೆಕ್ಷನ್ ಟ್ರೀಟ್ಮೆಂಟ್ ಕೊಟ್ಟರೆ ಮಾತ್ರ ಅದು ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್.
ಇವಾಗ ಕ್ರಾನಿಕ್ ಲುಕೀಮಿಯಾದಲ್ಲಿ ಬರೀ ಟ್ಯಾಬ್ಲೆಟ್ ಥರ ಮೆಡಿಸಿನ್ ಕೊಟ್ಟರೆ ಸಾಕು, ಆಯಿತಾ?
ಹ್ಮ್ ಹ್ಮ್
ಸೊ ಡೈಲಿ ಇವಾಗ ಡಯಾಬಿಟಿಸ್ ಕಾಯಿಲೆ ಬಂದರೆ ಕಾಯಿಲೆ ಬಂದರೆ ಹೇಗೆ ನಾವು ಮಾತ್ರ ಕಂಟಿನ್ಯೂಸ್ ನುಂಗ್ತಾ ಇರಬೇಕು, ಅದೇ ಥರ ಈ ಕ್ರಾನಿಕ್ ಲುಕೀಮಿಯಾಗೂ ಡೈಲಿ ಟ್ಯಾಬ್ಲೆಟ್ ತೊಗೊಂಡ್ರೆ ಚೆನ್ನಾಗಿರ್ತಾರೆ.
ಹ್ಮ್. ಹ್ಮ್.
ಸೊ ಇದೊಂದು ಬೇಸಿಕ್ ವೇರಿಯೇಷನ್.
ಹ್ಮ್ ಹ್ಮ್
ಕೆಲವು ಸಂದರ್ಭದಲ್ಲಿ ನಾವು ಕೀಮೊಥೆರಪಿ ಕೊಟ್ಟರೇನು ಕಂಪ್ಲೀಟ್ ಕಾಯಿಲೆ ಗುಣ ಆಗಲ್ಲ.
ಹ್ಮ್ ಹ್ಮ್
ಆ ಸಿಚುವೇಶನಲ್ಲಿ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತಲೂ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ ಹ್ಮ್
ಸೊ ಇವಾಗ ರಕ್ತ ಕಾಯಿಲೆ ಇರೋದು ಮೂಳೆ ಮಜ್ಜೆನಲ್ಲಿ ಕೆಟ್ಟ ರಕ್ತ ಉತ್ಪತ್ತಿಯಾಗಿ ಬರೋದು, ನಾವು ಕಂಪ್ಲೀಟ್ ಬೋನ್ ಮ್ಯಾರೋನೇ ಚೇಂಜ್ ಮಾಡ್ಲಿಕ್ಕೆ ಆದರೆ, ನಮ್ಮ ಸೆಲ್ಲೇ ಕಂಪ್ಲೀಟ್ ಚೇಂಜ್ ಮಾಡಿದರೆ then ಹೊಸ ಸೆಲ್ ಬರ್ ಬಂದು ರಕ್ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ.
ಬರುತ್ತೆ. ಹಾ, ಹೌದು.
ಸೊ ಅದರಲ್ಲಿ ಕ್ಯೂರ್ ರೇಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಮಾಡೋದು ಸ್ವಲ್ಪ ಕಷ್ಟ, ಬಟ್ ಅದರಲ್ಲಿ ಕ್ಯೂರ್ ರೇಟ್ ಆಗೋ ಚಾನ್ಸಸ್ ಇನ್ನೂ ಬೆಟರ್ ಇದೆ.
ಈ ಕೀಮೋಥೆರಪಿ ಇದೇನಾದ್ರು ಸೈಡ್ ಎಫೆಕ್ಟ್ಸ್ ಇರುತ್ತಾ?
ಕೀಮೊಥೆರಪಿ ಡೆಫಿನೆಟ್ಲಿ ಸೈಡ್ ಎಫೆಕ್ಟ್ ಇರುತ್ತೆ. ಅದಕ್ಕೆ ನಾವು ಆದಷ್ಟು ಜನ ಇವಾಗ ಕೇಳ್ತಾರೆ, ನಾನು ಕೀಮೊಥೆರಪಿ ತೊಗೊಳ್ಳೇಬೇಕಾ ಅಂತ ಫಸ್ಟ್ ಕ್ವೆಶ್ಚನ್ ಯಾವಾಗಲೂ ನಾವು ಹೇಳಿದ ಕೂಡಲೇ, ಯಾಕೆ ನಾನು ತೊಗೋಬೇಕು?
ಹಾ
ಕಾಮನೆಸ್ಟ್ ಇವಾಗ ಕೂದಲು ಉದುರೋದು ನಾವು ಹೇಳಿದ ಕೂಡಲೇ ಎಲ್ಲರಿಗೂ ಅದೇ ಭಯ, ಆಯಿತಾ?
ಹೌದು.
ಸೊ ಅದು ಡೆಫಿನೆಟ್ ಆಗೇ ಆಗುತ್ತೆ ಕೀಮೊಥೆರಪಿನಲ್ಲಿ. ಅದ್ರ ಜೊತೆಗೆ chemotherapy is like carpet bombing. ಅಂದರೆ ಏನು ಕೊಡ್ತೀವಿ ಎಲ್ಲನೂ ಹೋಗಿ ನಾಶ ಮಾಡುತ್ತೆ ಅದು.
ಹ್ಮ್
ಸೊ ಅದರಲ್ಲಿ ಕೆಟ್ಟ ಸೆಲ್ಸು ನಾಶ ಆಗುತ್ತೆ, ಒಳ್ಳೆ ಸೆಲ್ಸು ನಾಶ ಆಗುತ್ತೆ.
ಹ್ಮ್.
ಸೊ ನಮ್ಮದು ಒಳ್ಳೆ ಸೆಲ್ಸ್ ನಾಶ ಆಗಿದ್ದಾಗ ನಮಗೆ ಇನ್ಫೆಕ್ಷನ್ ರಿಸ್ಕ್ ಇರುತ್ತೆ. ಅದಕ್ಕೆ ಕೀಮೊಥೆರಪಿ ಕೊಟ್ಟವರಿಗೆ ಸ್ವಲ್ಪ ಜಾಗ್ರತೆ ಇರಬೇಕು.
ಹ್ಮ್ ಹ್ಮ್
ಇನ್ಫೆಕ್ಷನ್ ಅವರಿಗೆ ರಿಸ್ಕ್ ಜಾಸ್ತಿ ಇರೋದ್ರಿಂದ ಹೊರಗಡೆ ಹೋಗುವಾಗ ಅದಕ್ಕೆ ಮಾಸ್ಕ್ ಹಾಕೊಂಡ್ಬಿಟ್ಟು ಹೋಗ್ಲಿಕ್ಕೆ ಹೇಳ್ತೀವಿ.
ಹ್ಮ್ ಹ್ಮ್
ಏನಾರು ಆಹಾರ ತೊಗೊಳ್ಳುವಾಗ ಆದಷ್ಟು ಬಿಸಿ ಫ್ರೆಶ್ ಮಾಡಿದ ಪದಾರ್ಥ ಮಾತ್ರ ತೊಗೊಳ್ಳಿ.
ಹ್ಮ್
ಏನೋ ನಿನ್ನೆ ಮಾಡಿದ ಐಟಮ್ಸ್ ಎಲ್ಲ ನೆಕ್ಸ್ಟ್ ಡೇ ತೊಗೊಳ್ಳೋದು ಆ ಥರ ಎಲ್ಲ ಒಳ್ಳೇದಲ್ಲ, because infection risk ಇರುತ್ತೆ.
hmm
ಸೊ ಇದ್ರದ್ದು ಸ್ವಲ್ಪ ಜಾಗ್ರತೆ ಇರಬೇಕು.
ಹ್ಮ್ ಸೊ ಅದೇ ಕೂದಲು ಉದುರೋದು ಯಾವ ರೀಸನ್ಗೋಸ್ಕರ ಡಾಕ್ಟರ್ ಹಾಗಿದ್ರೆ?
ಸೊ ಇವಾಗ ಕೀಮೊಥೆರಪಿ ಕೊಟ್ಟಿದ್ದಾಗ all the rapidly dividing cells ನಾಶ ಆಗುತ್ತೆ.
ಹಾ
ನಮ್ದು ಕೂದಲು ಡೈಲಿ ಗ್ರೋತ್ ಆಗ್ತಾ ಇರುತ್ತಲ್ಲ, it is a rapidly dividing cell, so it gets destroyed.
ಹಾ ಹೌದು. hmm hmm
ಅದರಿಂದ ಕೂದಲು ಉದುರೋದು.
ಸೊ
ಆಮೇಲೆ ಕೀಮೊಥೆರಪಿ ಮುಗ್ದಾದ್ಮೇಲೆ ಮತ್ತೆ ಉತ್ಪತ್ತಿ ಬರ್ಲಿಕ್ಕೆ ಶುರು ಆಗುತ್ತೆ,
ಓಕೆ, ಕೀಮೋಥೆರಪಿ ಮುಗಿದ್ಮೇಲೆ ಮತ್ತೆ ಕೂದಲು ಆಟೋಮೆಟಿಕ್ಲಿ ಮಾಮೂಲಿ ಬರೋ ತರನೇ ಬರುತ್ತೆ.
ವಾಪಸ್ ನಾರ್ಮಲ್ ಥರನೇ ಬರುತ್ತೆ.
ಡಾಕ್ಟರ್, ರೇಡಿಯೇಷನ್ ಥೆರಪಿ ಯಾವಾಗ ಯೂಸ್ ಆಗುತ್ತೆ?
ಸೊ ಟಿಪಿಕಲಿ ರೇಡಿಯೇಷನ್ ಥೆರಪಿ ಈ ಥರ ಗಡ್ಡೆಗಳು ಇರೋ ಕಾಯಿಲೆಗೆ, ಕ್ಯಾನ್ಸರ್ ಕಾಯಿಲೆಗಳು ಯೂಸ್ ಆಗುತ್ತೆ. ಸರ್ಜರಿ ಆದಮೇಲೆ ಅಥವಾ ಸರ್ಜರಿ ಎಲ್ಲಿ ಮಾಡ್ಲಿಕ್ಕೆ ಬರಲ್ಲ ಅಲ್ಲಿ ರೇಡಿಯೇಷನ್ ಕೊಡೋದು.
ಹ್ಮ್
ಇವಾಗ ನಾನು ಹೇಳಿದ್ನಲ್ಲ ಮೊದಲೇ, ರಕ್ತ ಬ್ಲಡ್ ಕ್ಯಾನ್ಸರಲ್ಲಿ ಇದು ರಕ್ತದಲ್ಲಿ ಇರೋದ್ರಿಂದ ಫುಲ್ ಬಾಡಿನಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಸೊ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಕೆಲವು ಟೈಮ್ ನಾವು ಹೋಲ್ ಬಾಡಿ ರೇಡಿಯೇಷನ್ ಕೊಡ್ತೀವಿ.
ಹ್ಮ್
ಕೆಲವು ಜನರಿಗೆ ಬರೀ ಮೆದುಳಿಗೆ ಮಾತ್ರ ಸೆಲ್ ಸ್ಪ್ರೆಡ್ ಆಗಿದ್ರೆ ಆ ಸಂದರ್ಭದಲ್ಲಿನೂ ನಾವು ಕ್ರೇನಿಯಲ್ ರೇಡಿಯೇಷನ್ ಮಾತ್ರ, ಅಂದರೆ ಬರೀ ಮೆದುಳಿಗೆ ಮಾತ್ರ ರೇಡಿಯೇಷನ್ ಕೊಡೋದು, ಆ ಸಂದರ್ಭದಲ್ಲಿ ಅದು ಯೂಸ್ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲದಿದ್ರೆ ಜನರಲಿ ಆದಷ್ಟು ರೇಡಿಯೇಷನ್ ಉಪಯೋಗಿಸಲ್ಲ ಬ್ಲಡ್ ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ. ಕೀಮೊಥೆರಪಿ ಮತ್ತು ಇಮ್ಯುನೊಥೆರಪಿ ಮತ್ತು ಟ್ರಾನ್ಸ್ಪ್ಲಾಂಟ್.
ಹ್ಮ್ ಓಕೆ, ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇರುತ್ತಾ ರೇಡಿಯೇಷನ್ ಥೆರಪಿಯಿಂದ?
ರೇಡಿಯೇಷನ್ ಅಲ್ಲೂ ಸೈಡ್ ಎಫೆಕ್ಟ್ ಇರುತ್ತೆ. ಸೊ ಯಾವ ಜಾಗದಲ್ಲಿ ರೇಡಿಯೇಷನ್ ಎಕ್ಸ್ಪೋಜರ್ ಇರುತ್ತೆ ಅಲ್ಲಿ ಸ್ವಲ್ಪ ಸ್ಕಿನ್ ಚೇಂಜಸ್ ಇರುತ್ತೆ, ತಲೆ ಕೊಟ್ಟರೆ ಕೂದಲು ಉದುರುತ್ತೆ.
ಹ್ಮ್ ಹ್ಮ್
So local side effect, because it is still some you know radiation exposure ಅಲ್ಲ. ಸೊ ಕೆಲವು ಜನರಿಗೆ ಬರ್ನ್ಸ್ ಥರ ಆಗ್ಬೋದು.
ಹ್ಮ್ ಹ್ಮ್
ಬಟ್ ಈಗಿನ ಕಾಲದಲ್ಲಿ ಭಾಳ ಹೈ ಎಂಡ್ ರೇಡಿಯೇಷನ್ ಮಿಷಿನ್ಸ್ ಬಂದಾದಮೇಲೆ ಆ ಸೈಡ್ ಎಫೆಕ್ಟ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ ಈಗ. ಸೊ ಈಸಿಲಿ ರೇಡಿಯೇಷನ್ ತೊಗೋಬೋದು.
ಓಕೆ ಡಾಕ್ಟರ್, ನಾವು ಜನರಲಿ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡಬೇಕಾದ್ರೆ ಹೇಳ್ತೀವಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ. But exactly bone marrow transplant ಅಂದ್ರೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸೊ ಎಷ್ಟೋ ಜನರು ಬಂದು ನಮ್ಗೆ ಕೇಳಿದಾಗ ಫಸ್ಟ್ ಅವ್ರು ತಿಳ್ಕೊತಾರೆ ಇದೊಂದು ದೊಡ್ಡ ಸರ್ಜರಿ ಮಾಡೋದಂತ, ಅಂದರೆ ನಾವು ಎಲ್ಲ ಒಬ್ಬರದ್ದು ಬೋನ್ ಎಲ್ಲ ತೆಗೆದ್ಬಿಟ್ಟು ಇನ್ನೊರಿಗೆ ಹಾಕೋದಂತ. ಆ ಥರ ಏನಿಲ್ಲ. ಇವಾಗ ನಮ್ಮದು ರಕ್ತ ಎಲ್ಲ ಬೋನ್ ಮ್ಯಾರೋದಲ್ಲಿ ಉತ್ಪತ್ತಿ ಆಗೋದು, ಅಂದರೆ ಮೂಳೆ ಮಜ್ಜೆನಲ್ಲಿ, ಆಯಿತಾ?
ಹ್ಮ್ ಹ್ಮ್
ಸೊ ಅಲ್ಲಿ ಉತ್ಪತ್ತಿ ಆಗೋದು ಜಾಗ ಅದು.
ಹ್ಮ್
ಸೊ ಅಲ್ಲಿ ತೊಂದರೆ ಇರೋದ್ರಿಂದ ನಾವು ಅದನ್ನು ಕಂಪ್ಲೀಟ್ ಚೇಂಜ್ ಮಾಡಿದರೆ, ಇನ್ನೊಬ್ರದ್ದು ತೆಗೆದು ಹಾಕಿದರೆ then ನಮ್ಮದು ಕಾಯಿಲೆ ಕ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟಲ್ಲಿ ಏನಾಗುತ್ತೆ, ಪೇಷಂಟಿಗೆ ಇನಿಷಿಯಲಿ ಕೀಮೊಥೆರಪಿ ಕೊಡ್ತೀವಿ, ಸೊ that ಅವ್ರು ಇದ್ದಿದ್ದ ಸೆಲ್ಸ್ ಎಲ್ಲ ನಾಶ ಆಗುತ್ತೆ.
ಹ್ಮ್
Then ಪ್ಯಾರಲಿ ಸೇಮ್ ಟೈಮ್ ನಾವು ಡೋನರಿಗೆ ಒಂದು ಇಂಜೆಕ್ಷನ್ ಕೊಟ್ಟು ಅವರು ರಕ್ತ ಬಿಳಿ ಕಣಗಳು ಉತ್ಪತ್ತಿ ಜಾಸ್ತಿ ಮಾಡ್ತೀವಿ.
ಓಕೆ.
ಆಯ್ತಾ? ನಾಲ್ಕು ದಿವಸ ಚರ್ಮದ ಕೆಳಗಡೆ ಇಂಜೆಕ್ಷನ್ ಕೊಟ್ಟು ಅವ್ರ ಬಿಳಿ ಕಣಗಳು, ನಾರ್ಮಲ್ ನಮ್ಮ ಬಿಳಿ ಕಣಗಳು ಒಂದು ಡೋನರಿಗೆ ಇಂಜೆಕ್ಷನ್ ಕೊಟ್ಟು, ಆಯ್ತಾ?
ಡೋನರ್ಗೆ ಇಂಜೆಕ್ಷನ್ ಹ್ಮ್.
ಏನು four thousand to ten thousand ಇರೋ ಡಬ್ಲ್ಯೂ ಬಿ ಸಿ ಕೌಂಟ್ ಬಿಳಿ ಕಣಗಳು, ಅದು ಆಲ್ಮೋಸ್ಟ್ ಟ್ವೆಂಟಿ ತರ್ಟಿ ತೌಸಂಡ್ ಆಗುತ್ತೆ. ಅಂಡ್ ಆ ಸೆಲ್ಸು ನಾವು ಇಲ್ಲಿಂದ ಕಲೆಕ್ಟ್ ಮಾಡ್ತೀವಿ.
ಹ್ಮ್.
ಈ ರಕ್ತ ಡೋನರ್ ಕೈಯಿಂದ ಕಲೆಕ್ಟ್ ಮಾಡೋದು.
ಡೋನರ್ನ ಕೈಯಿಂದ
ಇವಾಗ ಪ್ಲೇಟ್ಲೆಟ್ ಡೊನೇಷನ್ ಮಾಡುವಾಗ, ರಕ್ತ ಡೊನೇಷನ್ ಮಾಡುವಾಗ ಹೇಗೆ ಒಂದು ಸೂಜಿ ಹಾಕಿ ಕಲೆಕ್ಟ್ ಮಾಡ್ತೀವಿ, ಅದೇ ಥರ ಮಿಷಿನ್ ಮೇಲೆ ಕಲೆಕ್ಟ್ ಆಗುತ್ತೆ.
ಹ್ಮ್.
ಆ ಸೆಲ್ಸ್ ಇವಾಗ ತೆಗೆದು ಪೇಷಂಟಿಗೆ ಕೊಡೋದು.
ಹ್ಮ್.
ಅದು ಪೇಷಂಟಿಗೆ ಕೊಟ್ಟಾದ್ಮೇಲೆ ಅದು ಉತ್ಪತ್ತಿ ಆಗಲಿಕ್ಕೆ ಒಂದು ಎರಡು ವಾರ ಆಗುತ್ತೆ. ಆ ಟೈಮಲ್ಲಿ ಪೇಷಂಟಿಗೆ ಇನ್ಫೆಕ್ಷನ್ ರಿಸ್ಕ್, ಬ್ಲೀಡಿಂಗ್ ರಿಸ್ಕ್ ಎಲ್ಲ ಜಾಸ್ತಿ ಇರೋದ್ರಿಂದ ಪೇಷಂಟಿಗೆ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಯೂನಿಟಲ್ಲಿ ಇಡ್ತೀವಿ.
ಹ್ಮ್ ಹ್ಮ್
ಅದೊಂದು sterile room, so that infection risk ಎಲ್ಲ ಕಡಿಮೆ ಇರುತ್ತಂತ.
ಹಾ.
ಆ ಸೆಲ್ಸ್ ಉತ್ಪತ್ತಿ ಬಂದಾದ್ಮೇಲೆ ಕಂಪ್ಲೀಟ್ ರಕ್ತ ಚೇಂಜ್ ಆಗಿರುತ್ತೆ. ಅದು ಆ ಪ್ರೊಸೀಜರ್ಗೆ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳೋದು ಅಥವಾ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಅಂತ.
ಹ್ಮ್.
ಒಬ್ಬರಿಂದ ತೆಗೆದು ಇನ್ನೊಬ್ಬರಿಗೆ ಕೊಡೋದು.
ಓಕೆ.
ಆಯ್ತಾ?
ಈಗ ಬೋನ್ ಮ್ಯಾರೋದಲ್ಲಿ ಅದೇ ಕ್ಯಾನ್ಸರ್ ಉಂಟಾಯ್ತು ಅಂತ ಹೇಳಿದ್ರೆ ಅಲ್ಲಿ ಏನ್ ಚೇಂಜಸ್ ಆಗಿರುತ್ತೆ ಡಾಕ್ಟರ್, ಅಥವಾ ಅಲ್ಲಿ ಏನ್ ಪ್ರಾಬ್ಲಮ್ ಆಗಿರುತ್ತೆ ಅವ್ರಿಗೆ?
ಸೊ ಏನ್ ಸೆಲ್ ಉತ್ಪತ್ತಿ ಆಗುತ್ತೆ, ಅದಕ್ಕೆ ನಾವು ಸ್ಟೆಮ್ ಸೆಲ್ ಅಂತ ಹೇಳ್ತೀವಿ.
ಹಾ.
ಆ ಸ್ಟೆಮ್ ಸೆಲ್ ಏನೋ ತೊಂದರೆ ಆದ್ರೆ, ಕೆಟ್ಟ ರಕ್ತ ಉತ್ಪತ್ತಿ ಶುರು ಆದ್ರೆ ಅದು ಕ್ಯಾನ್ಸರಸ್ ಆಗುತ್ತೆ.
ಅಂದ್ರೆ ಮೂಳೆಗಳ ಒಳಗಡೆ?
ಮೂಳೆಗಳ ಒಳಗಡೆ ಎಲ್ಲಿ ನಮ್ಮ ಮೂಳೆ ಮಜ್ಜೆನಲ್ಲಿ ರಕ್ತ ಉತ್ಪತ್ತಿ ಆಗೋ ಜಾಗ ಅದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಸ್ಟೆಮ್ ಸೆಲ್ಸ್ ಅಂತ ಇರುತ್ತೆ. ಸೊ ಅದನ್ನ ನಾವು ಕಂಪ್ಲೀಟ್ ಚೇಂಜ್ ಮಾಡಿರೋದ್ರಿಂದ ಡೋನರ್ ಸೆಲ್ಸ್ ಮಾತ್ರ ಬಂದು ಉತ್ಪತ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ.
ಸೊ ಅಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ ಅವರಿಗೆ.
ಕರೆಕ್ಟ್ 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 ಕರೆಕ್ಟ್.
ಹಾಗಾದ್ರೆ ಡಾಕ್ಟರ್, ನೀವು ಡೋನರ್ನ ಹೇಗೆ ಸೆಲೆಕ್ಟ್ ಮಾಡ್ತೀರಾ? ಇಲ್ಲಿ ಏನಾದ್ರೂ ಬ್ಲಡ್ ಗ್ರೂಪ್ ಮ್ಯಾಚ್ ಆಗ್ಬೇಕು ಅಥವಾ ಬೇರೆ ಕ್ವಾಲಿಟೀಸ್ ಏನಾದ್ರೂ ಮ್ಯಾಚ್ ಆಗ್ಬೇಕು ಅಂತ ಇರುತ್ತಾ, ಹೇಗೆ?
ಸೊ ಜನರಲಿ ನಾವು ಡೋನರ್ಸಿಗೆ ಫಸ್ಟ್ ಆಪ್ಷನ್ ಕೊಡೋದು ಯಾರು ಅಣ್ಣ ತಂಗಿ, ಅಕ್ಕ ತಮ್ಮ, ಸೊ ಸಿಬ್ಲಿಂಗ್ಸಿಗೆ.
ಆ, ಅಂದ್ರೆ ಪೇಷಂಟ್.
ಪೇಷಂಟ್ ಇದ್ದು ಬ್ರದರ್ ಸಿಸ್ಟರ್ ಯಾರು ಅಥವಾ ಏನೋ ಸಿಸ್ಟರ್ಸ್ ಯಾರು ಇದ್ರೆ, because ಅವ್ರದ್ದು ಫುಲ್ ಮ್ಯಾಚ್ ಇರೋ ಚಾನ್ಸಸ್ ಇರುತ್ತೆ. ಒಂದು twenty five thirty percent chance ಇದೆ ಯಾರು ಒಬ್ರು ಫುಲ್ ಮ್ಯಾಚ್. ಮ್ಯಾಚ್ ಅಂದರೆ ಇವಾಗ ನಾವು ಬ್ಲಡ್ ಗ್ರೂಪಿಂಗ್ ಹೇಗೆ ಮಾಡ್ತೀವಿ, ಅದು ಕೆಂಪು ರಕ್ತ ಕಣಗಳು ಮೇಲೆ ಮಾಡೋ ಟೆಸ್ಟು. ಅದೇ ಥರ ನಾವು ಬಿಳಿ ರಕ್ತ ಕಣಗಳಲ್ಲಿ ಹೆಚ್ ಎಲ್ ಎ ಟೈಪಿಂಗ್ ಅಂತ ಮಾಡ್ತೀವಿ, ಹ್ಯೂಮನ್ ಲೂಕೋಸೈಟ್ ಆ್ಯಂಟಿಜನ್ ಅಂತ ಹೇಳೋದು ಅದಕ್ಕೆ. ಅದು ಮ್ಯಾಚ್ ಆದರೆ then ನಾವು ಒಬ್ರದ್ದು ರಕ್ತ ತೆಗೆದು ಇವ್ರಿಗೆ ಕೊಡಬಹುದು, ಈ ಬಿಳಿ ಕಣಗಳು ಹೋಗಿ ಉತ್ಪತ್ತಿ ಆಗತ್ತೆ.
ಹ್ಮ್
ಆಯ್ತಾ? ಸೊ ಅದು ಚಾನ್ಸ್ ಒಂದು ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ಇರುತ್ತೆ. ಕೆಲವು ಜನರಿಗೆ ಆ ಥರ ಮ್ಯಾಚ್ ಸಿಗದೇ ಇಲ್ಲದ್ರೆ ನಾವು ಬೇರೆ ಥರ ರಿಜಿಸ್ಟ್ರಿನಲ್ಲಿ ಹುಡುಕ್ಬೋದು, ಯಾರು ಬೇರೆಯವ್ರು ಈ ಥರ ಮ್ಯಾಚ್ ಆಗಿದ್ದವ್ರು ಇರಬಹುದಾ ಅಂತ ಹುಡುಕ್ಬೋದು.
ಸೊ ಬ್ಲಡ್ ಗ್ರೂಪ್ ಮ್ಯಾಚ್ ಆಗ್ಬೇಕು ಅಂತ?
ಅಲ್ಲ, ಬ್ಲಡ್ ಗ್ರೂಪ್ ಮ್ಯಾಚ್ ಆಗ್ಬೇಕಂತ ಏನಿಲ್ಲ, ಬರೀ ಇದು ಹೆಚ್ ಎಲ್ ಎ ಟೈಪಿಂಗ್ ಮಾತ್ರ ಮ್ಯಾಚ್ ಆಗಬೇಕು.
ಹಾ.
ಈಗಿನ ಕಾಲದಲ್ಲಿ ಎಲ್ಲರಿಗೂ ಇವಾಗ ಒಬ್ಬರೇ ಬ್ರದರ್, ಒಬ್ಬರೇ ಸಿಸ್ಟರ್ ಇರ್ತಾರೆ. ಎಷ್ಟೋ ಜನರಿಗೆ ಒಬ್ಬರೇ ಮಕ್ಕಳು ಇರೋದು.
ಹೌದು ಹೌದು
ಅವ್ರಿಗೆ ಎಲ್ಲಿ ಸಿಸ್ಟರ್ ಡೋನರ್ ಸಿಗ್ತಾರೆ? ಸೊ ಇವಾಗ ತಂದೆ ತಾಯಿಂದ ಹಾಫ್ ಮ್ಯಾಚ್ ಟ್ರಾನ್ಸ್ಪ್ಲಾಂಟ್ ಅದನ್ನು ಮಾಡ್ಬೋದು ಈಗ.
ಹ್ಮ್.
ಹ್ಯಾಪ್ಲೋ ಅಂತ ಹೇಳ್ತಾರೆ. ಅರ್ಧ ಮ್ಯಾಚ್ ಇರ್ತಾರೆ. ಇವಾಗ ಎಲ್ಲರಿಗೂ ನಮಗೂ ಅರ್ಧ ತಂದೆಯಿಂದ ಬರೋದು, ಅರ್ಧ ತಾಯಿಂದ ಬರೋದು ನಮ್ಮ ಜೀನ್ಸ್. ಸೊ ಹಾಫ್ ಮ್ಯಾಚ್ ಇದ್ದೇ ಇರ್ತೀವಿ ನಾವು.
ಹ್ಮ್.
ಸೊ ಅದು ಆ ಸಂದರ್ಭದಲ್ಲಿ ನಾವು ತಂದೆ ಅಥವಾ ತಾಯಿದು ರಕ್ತ ತೆಗೆದು ಈ ಥರ ಟ್ರಾನ್ಸ್ಪ್ಲಾಂಟ್ ಮಾಡಬಹುದು.
ಓಕೆ, ಡೋನರ್ಗೆ ಇದರಿಂದ ಏನಾದರೂ ಎಫೆಕ್ಟ್ ಆಗತ್ತಾ? ಅಥವಾ ಅದಾದ್ಮೇಲೆ ಈಗ ಅವರಿಂದ ಡೋನರಿಂದ ನೀವು ಹೇಳಿದ್ರಿ ಇಂಜೆಕ್ಟ್ ಮಾಡಿ ಪಡ್ಕೋತಾರೆ ಅಂತ, ಅದಾದ್ಮೇಲೆ ಅವ್ರು ಏನಾದ್ರು ಹುಷಾರಾಗಿರ್ಬೇಕು, ಆ ಥರ ಏನಾದ್ರು ಇದೆಯಾ?
ಸೊ ಡೋನರಿಗೆ ಜನರಲಿ ಏನೂ ರಿಸ್ಕ್ ಇಲ್ಲ. ಸೊ ಡೋನರಿಂದ ನಾವು ಸೆಲ್ ಕಲೆಕ್ಟ್ ಮಾಡೋಕ್ಕಿಂತ ಮುಂಚೆ ಅವ್ರದ್ದು ಒಂದು ಜನರಲ್ ಹೆಲ್ತ್ ಚೆಕಪ್ ಮಾಡ್ತೀವಿ.
ಸೊ ಅವ್ರದ್ದು ರಕ್ತ ಪರೀಕ್ಷೆ, E C G, echo, X-ray ಎಲ್ಲ ಮಾಡಿ ಅವ್ರಿಗೆ ಏನೂ ತೊಂದರೆ ಇಲ್ಲ ಅಂತ ನೋಡೋದು ಫಸ್ಟ್.
ಹ್ಮ್ ಹ್ಮ್
ಸೊ ಅವ್ರು ಚೆನ್ನಾಗಿದ್ರೆ ಮಾತ್ರ ಅವ್ರದ್ದು ಸೆಲ್ಸ್ ನಾವು ತಗೊಳ್ಳಿಕ್ಕೆ ಆಗತ್ತೆ, ಆಯ್ತಾ?
ಹ್ಮ್
ಸೊ ಅವರಿಗೆ ಬರೀ ನಾಲ್ಕು ದಿವಸ ಇಂಜೆಕ್ಷನ್ ಕೊಡೋದು ಚರ್ಮದ ಕೆಳಗಡೆ ಬಿಳಿ ಕಣಗಳು ಜಾಸ್ತಿ ಮಾಡಲಿಕ್ಕೆ.
ಹ್ಮ್
ಅದರಿಂದ ಸ್ವಲ್ಪ ನೋವು, ಸ್ವಲ್ಪ ಬೆನ್ನು ನೋವು ಇರುತ್ತೆ ಟೂ ತ್ರೀ ಡೇಸಿಗೆ ಅಷ್ಟೇ.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಬೇರೆ ಏನು ಸೈಡ್ ಎಫೆಕ್ಟ್ ಇಲ್ಲ.
ಹ್ಮ್
ಆ ಸೆಲ್ಸ್ ಕಲೆಕ್ಟ್ ಆದಮೇಲೆ ಅದು ಹೇಗೂ ಜಾಸ್ತಿ ಅಂಶ, ನಾವು ಆ್ಯಕ್ಚುಲಿ ಬಿಳಿ ಕಣಗಳು ಅಂಶ ಜಾಸ್ತಿ ಮಾಡಿ ತೆಗೆದು ಕೊಡೋದು.
ಹ್ಮ್
it's not like ನಾವು ಆ ಡೋನರಿಂದ ಏನೋ ತೆಗೆದು ಕೊಟ್ಬಿಟ್ಟಿದೀವಿ ಅಂತ.
ಹಾ.
ಇವಾಗ ಕಿಡ್ನಿ ಟ್ರಾನ್ಸ್ಪ್ಲಾಂಟಲ್ಲಿ ಆ ಥರ ಆಗುತ್ತೆ. ನೀವು ಯಾರ್ದೋ ಒಬ್ರದ್ದು ಕಿಡ್ನಿ ತೆಗೆದು ಇನ್ನೊಬ್ರಿಗೆ ಕೊಡ್ತೀರಾ, ಸೊ ಅವ್ರದ್ದು ಒಂದು ಕಿಡ್ನಿ ಕಡಿಮೆ ಆಗುತ್ತೆ.
ಹಾ. ಕಿಡ್ನಿನೇ ತೆಗೆದು ಕೊಟ್ಬಿಡ್ತಾರೆ. ಹಾ. ಹಾ.
ಇಲ್ಲಿ ಆ ಥರ ಏನಿಲ್ಲ. ಇಲ್ಲಿ ನಾವು ಆ ಬಿಳಿ ಕಣಗಳ ಅಂಶ ಜಾಸ್ತಿ ಮಾಡಿ ಆ ಜಾಸ್ತಿ ಅಂಶ ತೆಗೆದು ಇವ್ರಿಗೆ ಕೊಡೋದು.
ಸೊ ಅವ್ರಿಗೇನು ಲಾಸ್ ಆಗಲ್ಲ.
ಸೊ ಇಲ್ಲಿ ಏನು ಕಡಿಮೆ ಆಗಲ್ಲ, ಆಯ್ತಾ? That's important because ಎಷ್ಟೋ ಜನ ಬಂದು ನಮ್ಗೆ ಕೇಳ್ತಾರೆ, ನೀವೆಲ್ಲ ನನ್ನ ರಕ್ತ ತೆಗ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟಿದ್ದೀರಾ ಅಂತ, ಆಯ್ತಾ?
ಹಾ. <laughs> ಹಾ.
ಸೊ ಆ ಥರ ಆಗಲ್ಲ, ಆಯ್ತಾ?
ಹಾ.
ಸೊ ಡೋನರಿಗೆ ಏನು ರಿಸ್ಕ್ ಇಲ್ಲ. ಸಣ್ಣ ಸಣ್ಣ ಮಕ್ಕಳನ್ನು ಕೊಡ್ಬೋದು, ಅವ್ರ ಬ್ರದರ್ ಸಿಸ್ಟರಿಗೆ, ವಯಸ್ಸಾಗಿದ್ದವರು ಕೊಡ್ಬೋದು, ಅದರಿಂದ ಏನೂ ತೊಂದರೆ ಇಲ್ಲ.
ಹ್ಮ್. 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 ಸೊ ಪೇಷಂಟ್ ಯಾವ ರೀತಿಯಾಗಿ ಕೇರ್ಫುಲ್ ಆಗಿರ್ಬೇಕು?
ಸೊ ಜನರಲಿ ಟ್ರಾನ್ಸ್ಪ್ಲಾಂಟ್ ಆದಮೇಲೆ ನಾವು ಅವ್ರದ್ದು ಕಂಪ್ಲೀಟ್ ಬ್ಲಡ್ ಸಿಸ್ಟಮ್ ಚೇಂಜ್ ಮಾಡಿರೋದ್ರಿಂದ ಅವ್ರದ್ದು ಇಮ್ಯೂನ್ ಸಿಸ್ಟಮು ಚೇಂಜ್ ಆಗಿರುತ್ತೆ.
ಹ್ಮ್ ಹ್ಮ್.
ಸೊ ಅದು ಅಡ್ಜಸ್ಟ್, ಅದು ಹೊಂದ್ಕೊಳ್ಳಿಕ್ಕೆ ನಾವು ಸ್ವಲ್ಪ ಇಮ್ಯೂನ್ ಸಪ್ರೆಷನ್ ಮೆಡಿಸಿನ್ ಎಲ್ಲ ಕೊಡ್ತೀವಿ.
ಹ್ಮ್.
ಇವಾಗ ಯಾವುದೇ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ಸಿಗೆ ಅವ್ರು ಮೆಡಿಸಿನ್ ತೊಗೊತಾ ಇರ್ತಾರೆ, ಅದರಿಂದ ಸ್ವಲ್ಪ ಇಮ್ಯುನಿಟಿ ಕಡಿಮೆ ಇರುತ್ತೆ.
ಹ್ಮ್.
ಅದಕ್ಕೆ ಅಟ್ಲೀಸ್ಟ್ ಒಂದು ಆರು ತಿಂಗಳಿಂದ ಒಂದು ವರ್ಷ ತನಕ ಅವರಿಗೆ ಇನ್ಫೆಕ್ಷನ್ ಬರೋ ರಿಸ್ಕ್ ಸ್ವಲ್ಪ ಜಾಸ್ತಿ ಇರುತ್ತೆ ನಾರ್ಮಲ್ ಪರ್ಸನ್ಗಿಂತ, ಆಯಿತಾ?
ಹ್ಮ್. ಹ್ಮ್.
ಸೊ ಹೊರಗಡೆ ಹೋಗಿ ಬಂದರೆ ಸ್ವಲ್ಪ ವೈರಲ್ ಇನ್ಫೆಕ್ಷನ್, ನ್ಯೂಮೋನಿಯಾ, ಏನೋ ಏನಾರು ಹೊರಗಡೆ ಏನಾರು ತಿಂದರೆ then ಏನೋ ಟಮ್ಮಿ ಅಪ್ಸೆಟ್ಟು, ಹೊಟ್ಟೆದು ಇನ್ಫೆಕ್ಷನ್ನು, ಬೇದಿ, ಅದೆಲ್ಲ ರಿಸ್ಕ್ ಜಾಸ್ತಿ ಇರುತ್ತೆ ಅವರಿಗೆ.
ಹ್ಮ್. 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 ಹ್ಮ್.
ಅದಕ್ಕೆ ಅವರು ಜಾಗ್ರತೆ ಇರಬೇಕು. ಅದಕ್ಕೆ ನಾವು ಜನರಲಿ ಹೇಳ್ತೀವಿ, ಟ್ರಾನ್ಸ್ಪ್ಲಾಂಟ್ ಆದಮೇಲೆ ಆದಷ್ಟು ಒಂದು ಆರು ತಿಂಗಳು ಮನೆಯಲ್ಲೇ ಇರಿ.
ಹ್ಮ್.
ಹೊರಗಡೆ ಬೈ ಚಾನ್ಸ್ ಹೋಗ್ಬೇಕಂತ ಇದ್ದರೆ ಮಾಸ್ಕ್ ಹಾಕ್ಕೊಂಡ್ಬಿಟ್ಟು ಹೋಗಿ.
ಹ್ಮ್.
ಆಹಾರ ಆದಷ್ಟು ಫ್ರೆಶ್ ಹಾಟ್ ಕುಕ್ಡ್ ಫುಡ್, ಬಿಳಿ ಬಿಸಿ ಬಿಸಿ ಬೇಯಿಸಿದ ಐಟಮ್ ಮಾತ್ರ ತಗೊಳ್ಳಿ.
ಹ್ಮ್.
ಸ್ಯಾಲಡ್ ಐಟಮು, ಚಟ್ನಿ ಐಟಮ್ ಎಲ್ಲ ಯಾವ್ದು ಅನ್ಕುಕ್ಡ್ ಇದೆ ಅದು ಆದಷ್ಟು ಅವಾಯ್ಡ್ ಮಾಡಿ. ಫ್ರೂಟ್ಸ್ ಎಲ್ಲ ಯಾವುದು ಸಿಪ್ಪೆ ತೆಗಿಲಿಕ್ಕೆ ಆಗತ್ತೆ ಆ ಥರ ಮಾತ್ರ ಉಪಯೋಗಿಸು.
ಹ್ಮ್. ಡಾಕ್ಟರ್, ಈ ಟಾರ್ಗೆಟೆಡ್ ಥೆರಪಿ ಅನ್ನುವಂಥದ್ದು ಲುಕೋಮಿಯಾವನ್ನ ನಾಶಪಡಿಸೋದಕ್ಕೆ ಎಷ್ಟು ಹೆಲ್ಪ್ ಮಾಡುತ್ತೆ?
ಸೊ ನಾನು ಹೇಳಿದ ಮುಂಚೆ ಹೇಳಿದಾಗೆ, ಮುಂಚೆ ನಾವು ಬರೀ ಕೀಮೊಥೆರಪಿ ಮಾಡ್ತಾ ಕೊಡ್ತಾ ಇದ್ವಿ. ಆ ಕೀಮೊಥೆರಪಿ ಔಷಧಿ ಒಂದ್ಸಲ ರಕ್ತ ಒಳಗಡೆ ಹೋಗಿದ ಮೇಲೆ ಒಳ್ಳೆ ಸೆಲ್, ಕೆಟ್ಟ ಸೆಲ್ ಎರಡೂ ಜೊತೆಗೆ ನಾಶ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಅದಾದಮೇಲೆ ಒಳ್ಳೆ ಸೆಲ್ ಉತ್ಪತ್ತಿ ಮತ್ತೆ ವಾಪಸ್ ಬರಬೇಕು.
ಹ್ಮ್.
ಸೊ ಸೈಡ್ ಎಫೆಕ್ಟ್ ಸಿಕ್ಕಾಪಟ್ಟೆ ಇರ್ತಿತ್ತು ಕೀಮೊಥೆರಪಿಯಿಂದ.
ಹಾ, ಕೀಮೋಥೆರಪಿ.
ಸೊ ರೀಸೆಂಟ್ಲಿ ಇವಾಗ ರಿಸರ್ಚ್ ಎಲ್ಲ ಮಾಡಿ ಇವಾಗ ಕೆಲವು ಔಷಧಿಗಳಿದೆ, ಬರೀ ಆ ಕ್ಯಾನ್ಸರ್ ಸೆಲ್ ಮಾತ್ರ ಹೋಗಿ ನಾಶ ಮಾಡುತ್ತೆ.
ಹ್ಮ್.
ಅದಕ್ಕೆ ನಾವು ಟಾರ್ಗೆಟೆಡ್ ಥೆರಪಿ ಅಂತ ಹೇಳ್ತೀವಿ.
ಸೊ ಎಲ್ ಬೇಕಲ್ಲ ಅಷ್ಟೇ ಟಾರ್ಗೆಟ್ ಮಾಡುತ್ತೆ.
ಆ ಅದನ್ನು ಮಾತ್ರ ಹೋಗಿ ಹೊಡೆಯೋದು, ಒಳ್ಳೆ ಸೆಲ್ ಉಳಿಯುತ್ತೆ.
ಹಾ ಹಾ. ಹಾ.
ಸೊ ಅದ್ರ ಸೈಡ್ ಎಫೆಕ್ಟ್ ಕಡಿಮೆ.
ಹ್ಮ್.
ಸೊ ಈ ಥರ ಇವಾಗ ಹೊಸ ಹೊಸ ಔಷಧಿ ಎಲ್ಲ ಇವಾಗ ಡಿಸ್ಕವರ್ ಆಗಿ, ಇವಾಗ ಮುಂಚೆ ಬರೀ ಯು ಎಸ್ ಮತ್ತು ಯುರೋಪಲ್ಲಿ ಮಾತ್ರ ಸಿಗ್ತಿತ್ತು, ಇತ್ತೀಚೆಗೆ ನಮ್ಮ ದೇಶದಲ್ಲೂ ಸಿಗ್ತಾ ಇದೆ ಎಲ್ಲ ಈ ಥರ ಔಷಧಿಗಳು.
ಹ್ಮ್. ಓ.
ಸುಲಭ ಕೊಡಲಿಕ್ಕೆ ಒಳ್ಳೆ ಉಪಯೋಗ ಆಗುತ್ತೆ. ಮುಂಚೆ ಕಾಸ್ಟ್ ಭಾಳ ಜಾಸ್ತಿ ಇರ್ತಿತ್ತು, ಇವಾಗ ಅದನ್ನು ಕಡಿಮೆ ಆಗಿದೆ ಏನೋ and thereby available to more number of ಪೇಷಂಟ್ಸಿಗೆ, ನಮ್ಮ ಪೇಷಂಟಿಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇತ್ತೀಚೆಗೆ ಇವಾಗ ಗೌರ್ಮೆಂಟ್ ಸ್ವಲ್ಪ ಕ್ಯಾನ್ಸರ್ ಮೆಡಿಸಿನ್ಸ್ ಪ್ರೈಸಿಂಗ್ ಕೂಡ ಕಡಿಮೆ ಮಾಡಿದ್ದಾರೆ ಈಗ.
ಓಕೆ. ಹಾ.
ಸೊ ಇವಾಗ ಟ್ರೀಟ್ಮೆಂಟ್ ಎಲ್ಲ ಸ್ವಲ್ಪ ಅಫೋರ್ಡಬಲ್ ಇದೆ. ಸೊ ಎಲ್ಲರಿಗೂ ಇವಾಗ ಕೊಡ್ಲಿಕ್ಕೆ ಆಗ್ತಾ ಇದೆ ಇರೋದ್ರಿಂದ.
ಎಲ್ರಿಗೂ ಅವೈಲೇಬಲ್ ಆಗಿ ಇರ್- ಇರೋ ತರ.
ಓಕೆ, ಸೊ ಅದು ಲುಕೋಮಿಯಾಕ್ ಮಾತ್ರ ಹೆಲ್ಪ್ ಆಗುತ್ತಾ ಅಥವಾ ಬೇರೆ ಏನಾದ್ರು?
ಇಲ್ಲ, ಬೇರೆ ಬೇರೆ ಕ್ಯಾನ್ಸರ್ಸಿಗೂ ಬೇರೆ ಬೇರೆ ಥರದ ಔಷಧಿ ಇದೆ.
ಹಾ ಹಾ ಸೊ ಎಲ್ಲ ಬ್ಲಡ್ ಕ್ಯಾನ್ಸರ್ನ ಎಲ್ಲ ಟೈಪ್ಸಿಗೂ ಇದು ಹೆಲ್ಪ್ ಆಗುತ್ತಾ?
ಟಾರ್ಗೆಟೆಡ್ ಥೆರಪೀಸ್ ಈಗ ಸಾಲಿಡ್ ಟ್ಯೂಮರ್ಸಿಗೂ ಇದೆ. ಈ ಥರ ಹೆಲ್ಪ್ ಆಗುತ್ತೆ, ಕರೆಕ್ಟ್.
ಓಕೆ ಡಾಕ್ಟರ್, ಇಮ್ಯುನೋಥೆರಪಿ ಬಗ್ಗೆ ಹೇಳಿ, ಇದು ಎಷ್ಟು ಹೆಲ್ಪ್ಫುಲ್ ಆಗುತ್ತೆ ಟ್ರೀಟ್ಮೆಂಟ್ ಅಲ್ಲಿ?
ಇವಾಗ ಟಾರ್ಗೆಟೆಡ್ ಥೆರಪಿ ಆದಮೇಲೆ ನೆಕ್ಸ್ಟ್ ರಿಸರ್ಚಲ್ಲಿ ಡೆವಲಪ್ ಆಗಿದ್ದು ಇಮ್ಯುನೋಥೆರಪಿ ಅಂತ.
ಹ್ಮ್
ಸೊ ಇವಾಗ ಎಲ್ಲದಕ್ಕೂ ಏನೋ ಒಂದು ಕಾರಣ ಇರುತ್ತಲ್ಲ. ಇವಾಗ ಕ್ಯಾನ್ಸರ್ ಸೆಲ್ ಯಾಕೆ ಉತ್ಪತ್ತಿ ಜಾಸ್ತಿ ಆಗ್ತಾ ಇದೆ ಅಂತ ಕೆಲವು ರಿಸರ್ಚ್ ಮಾಡಿದರು.
ಹ್ಮ್ ಹ್ಮ್
ಆವಾಗ ಅವ್ರಿಗೆ ಗೊತ್ತಾಯಿತು, ನಮ್ಮದು ಒಳ್ಳೆ ಸೆಲ್ ಅದನ್ನು ಕಿಲ್ ನಾಶ ಮಾಡ್ಲಿಕ್ಕೆ ಆಗದೆ ಇಲ್ಲದೆ ಇರೋದ್ರಿಂದ ಆ ಉತ್ಪತ್ತಿ ಜಾಸ್ತಿ ಇರ್ತಿತ್ತು.
ಹ್ಮ್
ನಮ್ಮದೇ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿದ್ದಿದ್ರೆ ಇದನ್ನು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಇದನ್ನು ನಾಶ ಮಾಡಬಹುದಿತ್ತಂತ, ಹೋರಾಡ್ಬಹುದಿತ್ತಂತ.
ಹ್ಮ್ ಅದರ ವಿರುದ್ಧ ಹೋರಾಡ್ಬೋದಿತ್ತು. ಹ್ಮ್
ಸೊ ಅದಕ್ಕೆ ಇವಾಗ ರಿಸರ್ಚ್ ಮಾಡಿ ನಮ್ಮದು ಟಿ ಸೆಲ್ ಅಂತ ಹೇಳ್ತೀವಿ ಅದಕ್ಕೆ, ಅದನ್ನು ಸ್ವಲ್ಪ ನಾವು ಸ್ಟ್ರಾಂಗ್ ಮಾಡ್ಲಿಕ್ಕೆ ಏನಾರ ಮಾಡ್ಬೋದಾ ಅಂತ ಯೋಚನೆ ಮಾಡಿದ್ರು.
ಹ್ಮ್
ಸೊ ಅದರಲ್ಲಿ ಇಮ್ಯುನೊಥೆರಪಿ ಅಥವಾ ಕಾರ್ ಟಿ ಸೆಲ್ ಥೆರಪಿ ಅಂತ ರಿಸರ್ಚ್ ಆಗಿ ಬಂತದು.
ಹ್ಮ್
ಅದ್ರಲ್ಲಿ ಏನು ಮಾಡ್ತಾರೆ, ಇವಾಗ ಪೇಷಂಟಿಂದ ನಾವು ಒಳ್ಳೆ ಟಿ ಸೆಲ್ಸ್ ಕಲೆಕ್ಟ್ ಮಾಡ್ತೀವಿ.
ಹ್ಮ್
ಅದನ್ನು ಒಂದು ವೈರಲ್ ವೆಕ್ಟರ್ ಯೂಸ್ ಮಾಡಿ ಅದರಲ್ಲಿ ರಿಸೆಪ್ಟರ್ ಚೇಂಜ್ ಮಾಡಿ ಅದು ವಾಪಸ್ ಪೇಷಂಟಿಗೆ ಕೊಡೋದು.
ಹ್ಮ್
ಆ ರಿಸೆಪ್ಟರ್ ಮುಖಾಂತರ ಈ ಕಾ ಈ ಟಿ ಸೆಲ್ ಹೋಗಿ ಆ ಕ್ಯಾನ್ಸರ್ ಸೆಲ್ಲಿಗೆ ಅಟ್ಯಾಚ್ ಮಾಡಿ ನಾಶ ಮಾಡುತ್ತೆ.
ಹ್ಮ್
ಸೊ ಆ ರಿಸೆಪ್ಟರ್ ಬರೀ ಕ್ಯಾನ್ಸರ್ ಸೆಲ್ಲಿಗೆ ಮಾತ್ರ ಅಟ್ಯಾಚ್ ಆಗೋದು, it will not attach the normal cell,
hmm so ಬೇರೆ ಯಾವುದಕ್ಕೂ ಎಫೆಕ್ಟ್ ಮಾಡಲ್ಲ.
ಎಫೆಕ್ಟ್ ಮಾಡಲ್ಲ.
ಹಾ ಹಾ
ಸೊ ಈ ಥರ ಇರೋದ್ರಿಂದ ಕ್ಯಾನ್ಸರ್ ಸೆಲ್ ಎಲ್ಲ ನಾಶ ಆಗುತ್ತೆ, ಈ ಒಳ್ಳೆ cell will be strong and ಉಳಿಯುತ್ತದು.
ಹಾ ಹಾ
ಅದರಿಂದ ಕ್ಯಾನ್ಸರ್ ರಿಟರ್ನ್ ಬರೋ ಚಾನ್ಸಸ್ಸು ಕಡಿಮೆ ಇರುತ್ತೆ.
ಹಾ ಹಾ
Nothing is zero percent, but it is a better treatment ಈಗ.
ಓಕೆ ಜಾ
ಆ್ಯಂಡ್ ಸೈಡ್ ಎಫೆಕ್ಟ್ಸು ಜಾಸ್ತಿ ಇರಲ್ಲ, because patients ಇದ್ದೇ ಓನ್ ಸೆಲ್ ಯೂಸ್ ಮಾಡೋದು ನಾವು.
ಹ್ಮ್
ಟ್ರಾನ್ಸ್ಪ್ಲಾಂಟಲ್ಲಿ ನಾವು ಯಾರೋ ಬೇರೆ ಒಂದು ಸಿಸ್ಟಮ್ ಹಾಕೋದು, ಇಲ್ಲಿ ಪೇಷಂಟ್ ಇದ್ದ ಸೆಲ್ಸ್ ತೆಗೆದು ಅದನ್ನು ಸ್ವಲ್ಪ ಚೇಂಜ್ ಮಾಡಿ ವಾಪಸ್ ಕೊಡೋದು.
ಹ್ಮ್ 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 ಸೊ ಈ ಇಮ್ಯುನೋಥೆರಪಿಯಲ್ಲಿ ಇದು ರಿಕವರಿ ರೇಟ್ ಎಷ್ಟಿರುತ್ತೆ?
ಸೊ ಎಲ್ ಕರೆಂಟ್ಲಿ ಇವಾಗ ಏನೆಲ್ಲ ಔಷಧಿ ಅವೈಲೇಬಲ್ ಇದೆ ಅದರಲ್ಲಿ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಚಾನ್ಸ್ ಇದೆ, ಆಯಿತಾ, which is almost matching ಬೇರೆ ಥರ ಟ್ರೀಟ್ಮೆಂಟ್ಸ್. ಈಗ ಈಗ ಕ್ಯಾನ್ಸರ್ ಕಾಯಿಲೆಯಲ್ಲಿ ಯಾವುದೇ ಟ್ರೀಟ್ಮೆಂಟಲ್ಲಿ ನೈಂಟಿ ಪರ್ಸೆಂಟ್ ಕ್ಯೂರ್ ಆಗೋ ಚಾನ್ಸಸ್ ಇಲ್ಲ, ಎಸ್ಪೆಷಲಿ ಬ್ಲಡ್ ಕ್ಯಾನ್ಸರಲ್ಲಿ.
ಹ್ಮ್
This is the harsh reality. ಮುಂಚೆ ಟ್ವೆಂಟಿ ಟ್ವೆಂಟಿ ತರ್ಟಿ ಪರ್ಸೆಂಟ್ ಏನಿದ್ದಿದ್ದು ಇವಾಗ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟಿಗೆ ಬಂದಿದೆ.
ಹ್ಮ್
ಸೊ ಕ್ಲಿಯರ್ಲಿ ಮೋರ್ ರಿಸರ್ಚ್ ಆಗಿ ಆಗಿ ಹೊಸ ಡ್ರಗ್ಸ್ ಬಂದರೆ slowly we might get to seventy eighty percent cure rates, ಆಯಿತಾ.
ಹ್ಮ್
ಸೊ ಈ ಥರ ಟ್ರೀಟ್ಮೆಂಟ್ ಎಲ್ಲ ಮಾಡಿರೋದ್ರಿಂದ ಆ ಕ್ಯೂರ್ ರೇಟ್ ಇವಾಗ ಸ್ವಲ್ಪ ಜಾಸ್ತಿ ಆಗ್ತಾದೆ.
ಹ್ಮ್
ಮುಂಚೆ ಎಲ್ಲ ನಾವು ಯಾರಿಗಾರು ಬಹಳ ವಯಸ್ಸಾಗಿ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪ್ಲಸ್ ಇದ್ದರೆ, ಈ ಥರ ಕಾಯಿಲೆ ಬಂದರೆ ನಾವು ಜಾಸ್ತಿ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಹೋಗ್ತಾ ಇರಲಿಲ್ಲ, because ಅವರಿಗೆ ಟ್ರೀಟ್ಮೆಂಟ್ ತಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಬಟ್ ಈ ಥರ ಎಲ್ಲ ಟ್ರೀಟ್ಮೆಂಟ್ಸ್ ಬಂದಮೇಲೆ ಇದೆಲ್ಲ ಸುಲಭ ಕೊಡಲಿಕ್ಕೆ. ಸೊ ಅವರಿಗೂ ಇವಾಗ ಟ್ರೀಟ್ಮೆಂಟ್ ಮಾಡ್ಬೋದು. ಅವರು ಬಂದು ಹೇಳ್ತಾರೆ ಇವಾಗ ನಾನು ಸಿಕ್ಸ್ಟಿ ಇದ್ದೀನಿ, I want to live till eighty ಅಂತ, ಗಿವ್ ಮಿ ಟ್ರೀಟ್ಮೆಂಟ್ ಅಂತ, ಏನೋ.
ಹ್ಮ್ <laughs> ಹೌದು
So it is a right ಅಲ್ವಾ ಯಾರಿಗಾದ್ರು ಟ್ರೀಟ್ಮೆಂಟ್ ಕೇಳಲಿಕ್ಕೆ.
ಹೌದು. ಸೊ ರಿಕವರಿ ರೇಟ್ ಈಗ ಮುಂಚೆಗಿಂತ ಜಾಸ್ತಿ ಇದೆ ಅಂತನಾ?
ಹ್ಞೂ ಹ್ಞೂ it is at least almost double ಆಗಿದೆ ಇವಾಗ. ಒಂದು ಇಪ್ಪತ್ತು ವರ್ಷ ಹಿಂದೆ ನೋಡಿದರೆ Almost about fifty percent improvement in survival ಈಗ.
ಹಾ ಹಾ ಓಕೆ ಡಾಕ್ಟರ್, ಹಾಗಿದ್ರೆ ಈ ಅಡ್ವಾನ್ಸ್ ಟ್ರೀಟ್ಮೆಂಟ್ ಹಾಗೇನೆ ಮುಂಚೆ ಇದ್ದಂತಹ ಟ್ರೀಟ್ಮೆಂಟ್ಗೂ ಏನ್ ಡಿಫ್ರೆನ್ಸ್ ಇದೆ?
ಅದೇ, ಸೊ ಇನಿಷಿಯಲಿ ಇವಾಗ ಫಸ್ಟ್ ಟೈಮ್ ಕ್ಯಾನ್ಸರ್ ಬಂದಾಗ ಅದು ಹೇಗೆ ಬಂತಂದು ಕೆಲವು ಜನರಿಗೆ ಗೊತ್ತಿರಲಿಲ್ಲ.
ಹ್ಮ್.
Then world war ಆಗುವಾಗ ಅದೊಂದು ಮಸ್ಟರ್ಡ್ ಗ್ಯಾಸ್ ಅಂತ ಯೂಸ್ ಮಾಡಿದರು ಕೆಲವರು ಯುನೋ ಸೋಲ್ಜರ್ಸಿಗೆಲ್ಲ ಯುನೋ ನಾಶ ಮಾಡಲಿಕ್ಕೆ.
ಹ್ಮ್. ಹ್ಮ್.
ಆ ಮಸ್ಟರ್ಡ್ ಗ್ಯಾಸ್ ಎಕ್ಸ್ಪೋಸ್ ಆಗಿದಾಗ ಕೆಲವು ಬ್ಲಡ್ ಕೌಂಟ್ ಎಲ್ಲ ಕಡಿಮೆ ಆಗಲಿಕ್ಕೆ ಶುರು ಆಯಿತು. ಸೊ ಅದನ್ನು ಉಪಯೋಗಬಹುದು ಅಂತ ರಿಸರ್ಚ್ ಮಾಡಿ ಅದರಿಂದ ನಮಗೆ ಫಸ್ಟ್ ಕೀಮೊಥೆರಪಿ ಡ್ರಗ್ ಬಂತು.
ಹ್ಮ್.
ಆ ಡ್ರಗ್ ಆಮೇಲೆ ಯೂಸ್ ಮಾಡಿ ಡೋಸೇಜ್ ಎಲ್ಲ ಕರೆಕ್ಟ್ ಗೊತ್ತಾದ ಮೇಲೆ ನಾವು cancer ಟ್ರೀಟ್ಮೆಂಟಿಗೆ ಸ್ವಲ್ಪ ಕೀಮೋ ಕೀಮೊಥೆರಪಿ ಶುರು ಮಾಡಿದ್ದು. ಸರ್ಜರಿ, ಕೀಮೊಥೆರಪಿ, ರೇಡಿಯೇಷನ್ ಇದೆಲ್ಲ ಫಸ್ಟ್ ಇನಿಷಿಯಲ್ ಟ್ರೀಟ್ಮೆಂಟ್ ಒಂದು ಇಪ್ಪತ್ತು ಮೂವತ್ತು ವರ್ಷ ಹಿಂದೆ. ಇತ್ತೀಚೆಗೆ ರೇಡಿಯೇಷನ್ ಸ್ವಲ್ಪ ಕಡಿಮೆ ಆಗ್ತದೆ, ಆದಷ್ಟು ಸರ್ಜರಿನೂ ಸ್ವಲ್ಪ ಕಡಿಮೆ ಮಾಡ್ಲಿಕ್ಕೆ ನೋಡ್ತೇವೆ, because it is a difficult procedure ಅಲ್ವಾ.
ಹ್ಮ್.
ಮೆಡಿಸಿನ್ನಲ್ಲೇ ನಾಶ ಮಾಡ್ಲಿಕ್ಕೆ ಆದರೆ ಯಾಕೆ ಈ ಆಪರೇಷನ್ ಮಾಡಬೇಕು?
ಹ್ಮ್
ಸೊ ಈ ಥರ ಮೆಡಿಸಿನ್ಸ್ ಬಂದಾದಮೇಲೆ ಇನ್ನೂ ಸೆಲ್ಸ್ ಕಿಲ್ ಮಾಡಲಿಕ್ಕೆ ಸುಲಭ ಆಗ್ತಾ ಇದೆ.
ಓಕೆ ಡಾಕ್ಟರ್, ಹಾಗಿದ್ರೆ ಈಗ ಪ್ರೈಮರಿ ಟ್ರೀಟ್ಮೆಂಟ್ ಅಲ್ಲಿ ಏನಾದ್ರೂ ಟ್ಯಾಬ್ಲೆಟ್ಸ್ ಅಲ್ಲಿ ಏನಾದ್ರೂ ಈ ಬ್ಲಡ್ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಅನ್ನೋ ತರ ಇದೆಯಾ ಅಥವಾ ಥೆರಪಿನೇ ಬೇಕಾಗುತ್ತಾ?
ಅಕ್ಯೂಟ್ ಲುಕೀಮಿಯಾದಲ್ಲಿ ಜನರಲಿ ಇವಾಗ ಕೀಮೊಥೆರಪಿನೇ ಬೇಕಾಗುತ್ತೆ, ಕೆಲವು ಟ್ಯಾಬ್ಲೆಟ್ಸ್ ಯೂಸ್ ಮಾಡ್ತೀವಿ.
ಹ್ಮ್.
ಕ್ರಾನಿಕ್ ಲುಕೀಮಿಯಾದಲ್ಲಿ ಸಿ ಎಮ್ ಎಲ್ ಮತ್ತು ಸಿ ಎಲ್ ಎಲ್ ಅಂತ ಹೇಳ್ತೀವಿ ಅದಕ್ಕೆ, ಅದರಲ್ಲಿ ಬರೀ ಟ್ಯಾಬ್ಲೆಟ್ಸ್ ಮಾತ್ರ ಸಾಕು. ಸೊ ಡಯಾಗ್ನೋಸಿಸ್ ಆಗಿದ್ದ ದಿವಸದಿಂದ ಬರೀ ಟ್ಯಾಬ್ಲೆಟ್ ಮೇಲೇ ಅದನ್ನು ಕಡಿಮೆ ಮಾಡಿ ಕಂಟಿನ್ಯೂಸ್ ಆಗಿ ತೊಗೊತಾ ಇದ್ದರೆ ಕಾಯಿಲೆ ಮತ್ತೆ ಬರಲ್ಲ.
ಓಕೆ. ಹ್ಮ್.
ಇವಾಗ ಬಿ ಪಿ ಕಾಯಿಲೆ, ಸಕ್ಕರೆ ಕಾಯಿಲೆ ಹೇಗಿದೆ ಅದೇ ಥರ ಆಗಿದೆ.
ಹಾ, ಸೊ ಕಂಪ್ಲೀಟ್ ಕ್ಯೂರ್ ಅಂತ ಆಗಲ್ಲ, ಬಟ್ ಕಂಟ್ರೋಲ್ ಅಲ್ಲಿ ಇರುತ್ತೆ.
ಕಂಟ್ರೋಲಲ್ಲಿದೆ.
ಓಕೆ, ಹಾ ಹಾ ಕಂಟ್ರೋಲ್ ಅಲ್ಲಿ ಇರುತ್ತೆ.
ಡಯಾಬಿಟಿಸು ಹಾಗೆ ಕ್ಯೂರ್ ಮಾಡೋಕ್ಕೆ ಬರಲ್ಲ, ಬಟ್ ಕಂಟ್ರೋಲಲ್ಲಿದೆ.
ಡಾಕ್ಟರ್, ಬೇರೆ ಏನಾದ್ರೂ ಟ್ರೀಟ್ಮೆಂಟ್ ಇದೆಯಾ ಬ್ಲಡ್ ಕ್ಯಾನ್ಸರ್ಗೆ?
ಸೊ ಇವಾಗ ನಾನು ಆಲ್ಮೋಸ್ಟ್ ಇದ್ದಿದ್ದ ಎಲ್ಲ ಟ್ರೀಟ್ಮೆಂಟ್ಸ್ ನಾನು ಕವರ್ ಮಾಡಿದ್ದೀನಿ. ಫಸ್ಟ್ ಏನಿತ್ತು ಕೀಮೊಥೆರಪಿ, ಆಮೇಲೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್, ಆಮೇಲೆ ಇಮ್ಯುನೊಥೆರಪಿ. ಇವಾಗ ಕಾಯಿಲೆ ಬಂದಾದಮೇಲೆ ಗುಣ ಮಾಡೋದು ಯಾವಾಗಲೂ ಕಷ್ಟ. ಎಲ್ಲರೂ ನಮ್ಮ ಜನರಲ್ಲಿ ಕೇಳ್ತಾರೆ ಅದನ್ನು ಪ್ರಿವೆಂಟ್ ಮಾಡ್ಲಿಕ್ಕೆ ಏನಾರ ಸ್ಟ್ರಾಟಜಿ ಇದೆಯಾ ಅಲ್ವಾ ಅಂತ.
ಹ್ಮ್ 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 ಹ್ಮ್
ಮಾತಾಡೋದು ಹೇಳೋದು ಸುಲಭ, ಬಟ್ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಕಷ್ಟ. Because ನಮಗೆ ಕೆಲವು ಟೈಮ್ ಯಾಕೆ ಕೆಲವು ಕ್ಯಾನ್ಸರ್ ಕಾಯಿಲೆಗಳು ಬಂದಿದೆ ಅಂತಲೂ ನಮ್ಗೆ ಕ್ಲಿಯರ್ ಕಟ್ ಗೊತ್ತಿಲ್ಲ, ಆಯಿತಾ.
ಹೌದು.
ನಮ್ಮದು ಲೈಫ್ ಸ್ಟೈಲ್ ಇರ್ಬೋದು, ಇತ್ತೀಚೆಗೆ ನಮ್ಮದು ನ್ಯೂ ಜನ್ರೇಷನಲ್ಲಿ ಈ ಥರ ಎಲ್ಲ ಜಾಸ್ತಿ ಕಂಡು ಕಂಡು ಬರ್ತಾ ಇದೆ. ಇವಾಗ ಇವಾಗ ಟೆಸ್ಟಿಂಗ್ ಫೆಸಿಲಿಟಿನೂ ಇವಾಗ ಈಸಿಲಿ ಸಿಗುತ್ತೆ ಎಲ್ಲರಿಗೂ. ಇವಾಗ ಒಂದು ಆ್ಯನ್ಯುವಲ್ ಹೆಲ್ತ್ ಚೆಕಪ್ ಮಾಡ್ತೀವಿ.
ಹ್ಮ್
ನಮ್ಗೆ ಸ್ವಲ್ಪ ಕೆಮ್ಮು ಜ್ವರ ಬಂದ್ರೂ ಮನೆ ಹತ್ರನೇ ಲ್ಯಾಬ್ ಇರುತ್ತೆ, ಹೋಗಿ ಒಂದು ಎಕ್ಸ್ರೇ ಮತ್ತು ಒಂದು ಬ್ಲಡ್ ಟೆಸ್ಟ್ ಮಾಡ್ತೀವಿ.
ಹ್ಮ್
ಇಪ್ಪತ್ತು ವರ್ಷ ಹಿಂದೆ ಏನಾರ ಎಕ್ಸ್ರೇ ಲ್ಯಾಬ್ ಟೆಸ್ಟ್ ಮಾಡ್ಬೇಕಂತ ಇದ್ದರೆ ಒಂದು ಹೊಸ ಹಾಸ್ಪಿಟ್ಲಿಗೆ ಹೋಗ್ತಿತ್ತು, ಸಿ ಸಿಟಿನಲ್ಲಿ ಹೋಗಬೇಕಾಗ್ತಿತ್ತು. ಇವಾಗ ಎಲ್ಲರಿಗೂ ಮನೆ ಹತ್ರನೇ ಆ ಸೌಲಭ್ಯ ಇದೆ.
ಹ್ಮ್.
ಸೊ ಅದರಿಂದ ಸ್ವಲ್ಪ ಬೇಗ ಡಯಾಗ್ನೋಸಿಸ್ ಆಗ್ತಾ ಇದೆ ಕೆಲವು ಕಾಯಿಲೆಗಳು.
ಹ್ಮ್ ಹ್ಮ್
ಪ್ರಿವೆಂಟ್ ಮಾಡಲಿಕ್ಕೆ ನಾವು ಲೈಫ್ ಸ್ಟೈಲ್ ಅಂತಲೇ ಹೇಳ್ತೀವಿ.
ಹ್ಮ್
ಆದಷ್ಟು ಹೆಲ್ತಿ ಲೈಫ್ ಸ್ಟೈಲ್ ಇದ್ದರೆ ಒಳ್ಳೆಯದು. ನಾವು ಏನು ತಿಂತೀವಿ, ಎಕ್ಸಸೈಸ್ ಮಾಡ್ತೀವ, sedentary life style, smoking, alcohol ಇದೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಆದರೆ ಬಹಳ ಒಳ್ಳೆಯದು.
ಹ್ಮ್
ಇವಾಗ ನಾವು ಆಹಾರದಲ್ಲಿ ತಗೊಳ್ಳುವಾಗ ಫ್ರೂಟ್ಸ್, ವೆಜಿಟೇಬಲ್ಸಲ್ಲಿ ಅದು ಎಷ್ಟು ಪೆಸ್ಟಿಸೈಡ್ ಇರುತ್ತೆ ಗೊತ್ತಿಲ್ಲ.
ಹ್ಮ್.
ಅದರಿಂದ ನಮ್ಮದು ದೇಹ ಅದಕ್ಕೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರೆಲ್ಲ ಜಾಗ್ರತೆ ಇರಬೇಕು ನಾವು.
ಡಾಕ್ಟರ್, ಅರ್ಲಿ ಡಿಟೆಕ್ಷನ್ cancer ಟ್ರೀಟ್ಮೆಂಟ್ಗೆ ಎಷ್ಟು ಹೆಲ್ಪ್ ಆಗುತ್ತೆ?
ಸೊ ಯಾವುದೇ ಕ್ಯಾನ್ಸರಲ್ಲಿ ಅರ್ಲಿ ಡಿಟೆಕ್ಷನ್ ಆಲ್ವೇಸ್ ಹೆಲ್ಪ್ಸ್, ಆಯಿತಾ?
ಹಾ.
ಅದಕ್ಕೆ ನಾವು ಯಾವಾಗಲೂ ಕ್ಯಾನ್ಸರ್ ಬಗ್ಗೆ ಸ್ಟೇಜಸ್ ಎಲ್ಲ ಮಾತಾಡ್ತೀವಿ.
ಹೌದು, ಫಸ್ಟ್
ಎಲ್ ಹಾಂ first stage, then once you say stage stage three, stage four ಅಂದರೆ ಅದು ಜನರಲಿ ಅದು ಲಾಸ್ಟ್ ಸ್ಟೇಜ್ ಥರ.
ಹ್ಮ್. ಹ್ಮ್ ಹ್ಮ್
ಅಂದರೆ ಕ್ಯಾನ್ಸರ್ ಸಿಕ್ಕಾಪಟ್ಟೆ ಹರಳಿದ್ದಾಗ ನಾವು ಅದು ಸ್ಟೇಜ್ ಫೋರ್ ಅಂತ ಹೇಳ್ತೀವಿ.
ಹ್ಮ್.
ಅದು ಸಾಲಿಡ್ ಟ್ಯೂಮರ್ಸ್ಗೆ ಅದು ಯೂಸ್ ಮಾಡೋದು ಅದು.
ಹ್ಮ್.
ಆಯಿತಾ? ಇವಾಗ ಒಂದು ಜಾಗದಿಂದ ಫುಲ್ ಮೂಳೆ ಮ- ತನಕ ಹರಳಿದ್ರೆ ಅದು ಗುಣ ಮಾಡೋದು ಬಹಳ ಕಷ್ಟ.
ಹ್ಮ್. ಹ್ಮ್.
ರಕ್ತಕ್ಕೆ ಕ್ಯಾನ್ಸರಲ್ಲಿ ಆಲ್ರೆಡಿ ರಕ್ತದಲ್ಲಿ ಇರೋದ್ರಿಂದ ಅದು ಫುಲ್ ನಮ್ಮ ದೇಹದಲ್ಲಿದೆ.
ಹ್ಮ್ ಹ್ಮ್
So we really don't call it stage, ಅದರಲ್ಲಿ ಟೈಪ್ಸ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಬಟ್ ಯಾವುದೇ ಕಾಯಿಲೆ ಎಷ್ಟು ಬೇಗ ನೀವು ಡಿಟೆಕ್ಟ್ ಮಾಡಿ ಟ್ರೀಟ್ಮೆಂಟ್ ಶುರು ಮಾಡ್ತೀರಾ ಅಷ್ಟು ಒಳ್ಳೆಯದು, because ಅಷ್ಟು ಕಡಿಮೆ ಸೆಲ್ಸ್ ಇರುತ್ತೆ ನಮಗೆ ನಾಶ ಮಾಡಲಿಕ್ಕೆ.
ಹ್ಮ್.
ಸೊ ಆ ಉದ್ದೇಶದಿಂದ ನಾವು ಆದಷ್ಟು ಹೆಲ್ತ್ ಚೆಕಪ್ ಮಾಡಿದರೆ ಒಳ್ಳೆಯದು.
ಹಾ.
ಇನ್ನು ಏನೇ ತೊಂದರೆ ಬಂದಾಗ ನಾವು ಡೆಫಿನೆಟ್ಲಿ ಡಾಕ್ಟರ್ ಹತ್ರ ಹೋಗ್ತೀವಿ, ಅದು ಒಳ್ಳೆಯದು.
ಹ್ಮ್. ಹ್ಮ್.
ಸಣ್ಣ ಪುಟ್ಟ ಸಿಂಪ್ಟಮ್ ಇದ್ರೂ ಇಗ್ನೋರ್ ಮಾಡೋದು ಬೇಡ.
ಹ್ಮ್.
ಇವಾಗ ಎಷ್ಟೋ ಜನರಿಗೆ ನಾವು ಇವಾಗ ಕೆಲಸಕ್ಕೆ ಶುರು ಮಾಡಿದ ಕೂಡ ನಾವು ಹೇಳ್ತೀವಿ ಒಂದು ಆ್ಯನ್ಯುವಲ್ ಹೆಲ್ತ್ ಚೆಕಪ್ ಮಾಡಿಸಿ ಅಂತ.
ಹ್ಮ್.
ಅದನ್ನು ನೀವು ಕಂಟಿನ್ಯೂ ಮಾಡೋದು ಒಳ್ಳೆಯದು, Because ಏನೇ ತೊಂದರೆ ಏನಾರು ಇದ್ದರೆ ಸ್ವಲ್ಪ ಬೇಗ ಗೊತ್ತಾಗುತ್ತೆ.
ಹಾ. ಹ್ಮ್ ಹ್ಮ್.
ಆ್ಯಂಡ್ ಏನೇ ತೊಂದರೆ ಕಂಡು ಹಿಡಿದ್ರೆ ಆದಷ್ಟು ಬೇಗ ನೀವು ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡೋದು ಒಳ್ಳೆಯದು.
ಓಕೆ, ಈಗ ಬೇರೆ ಕ್ಯಾನ್ಸರ್ ನೀವು ಹೇಳಿದ್ರಿ ಸ್ಟೇಜಸ್ ಇದೆ, ಗೊತ್ತಾಗುತ್ತೆ ಅಂತ. ಈಗ ಬ್ಲಡ್ ಕ್ಯಾನ್ಸರ್ ನೀವು ಟೆಸ್ಟ್ ಮಾಡಿದಾಗ ಅದು ಎಷ್ಟು ಸಿವಿಯರ್ ಆಗಿದೆ ಅಂತ ಕಂಡುಹಿಡಿಯೋದಕ್ಕಾಗತ್ತಾ?
ಅದು ಬ್ಲಡ್ ಟೆಸ್ಟಲ್ಲೂ ಗೊತ್ತಾಗುತ್ತೆ, ನಾವು ಬೋನ್ ಮ್ಯಾರೋ ಟೆಸ್ಟ್ ಮಾಡಿದಾಗನೂ ಗೊತ್ತಾಗುತ್ತೆ.
ಹ್ಮ್.
ಏನೋ because ಅದು ಬ್ಲಾಸ್ಟ್ ಪರ್ಸೆಂಟೇಜ್ ಅಥವಾ ಕ್ಯಾನ್ಸರ್ ಸೆಲ್ ಪರ್ಸೆಂಟೇಜ್ ಎಷ್ಟಿದೆ ಅಂತ, ಎಷ್ಟು ಮಟ್ಟಿಗೆ ಹರಳಿದ್ರೆ.
ಹ್ಮ್.
ಕೆಲವು ಜನರಿಗೆ ಆಗ ಬ್ಲಡ್ ಕ್ಯಾನ್ಸರ್ ಮೆದುಳು ತನಕ ಹರಳಿದ್ರೆ then ಬಹಳ ಕಷ್ಟ ಆಗುತ್ತೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ, ಆಯಿತಾ?
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಆ ಕಾಯಿಲೆಯಿಂದ ಬೇರೆ ಆರ್ಗನ್ ಡ್ಯಾಮೇಜ್ ಆಗಿದ್ರೇನು ಕಷ್ಟ, ಲಿವರು, ಕಿಡ್ನಿ ಅದೆಲ್ಲ ಎಫೆಕ್ಟ್ ಆದರೆ Then ನಮಗೆ ಟ್ರೀಟ್ಮೆಂಟ್ ಮಾಡೋದು ಕಷ್ಟ ಆಗುತ್ತೆ,
ಹ್ಮ್. ಹ್ಮ್. ಕಷ್ಟ ಆಗುತ್ತೆ. ಸೊ ಕಾಂಪ್ಲಿಕೇಶನ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಇರುತ್ತೆ ಆ ಸಿಚುವೇಶನಲ್ಲಿ.
ಎಲ್ಲಿಯವರೆಗೆ ಟ್ರೀಟ್ ಮಾಡ್ಬೋದು ಸರ್? ಈಗ ಬೇರೆ ಕ್ಯಾನ್ಸರ್ ನಾನು ಹೇಳಿದಾಗ ಈಗ ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ ಆದ್ರೆ ಹೇಳ್ತಾರೆ, ಜನರಲಿ ಹೇಳ್ತಾರೆ ಅಂದ್ರೆ ರಿಕವರಿ ಆಗುವಂತ ರೇಟ್ ತುಂಬಾ ಕಡಿಮೆ ಇರುತ್ತೆ ಅಂತ.
ಹ್ಮ್.
ಸೊ ಈ ಬ್ಲಡ್ ಕ್ಯಾನ್ಸರ್ ಅಲ್ಲಿ ಒಂದು ಅಂದಾಜು ಎಲ್ಲಿಯವರೆಗೆ ಇದ್ದಾಗ ಟ್ರೀಟ್ ಮಾಡ್ಬೋದು?
ಸೊ ಜನರಲಿ ಈ ಅಕ್ಯೂಟ್ ಲುಕೀಮಿಯಾಸ್ಗೆ ಆದಷ್ಟು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಅದು, because ಹಾಗೆ ಬಿಟ್ಟರೆ ಅದು ಜ- ಸಿಕ್ಕಾಪಟ್ಟೆ ಉತ್ಪತ್ತಿ ಜಾಸ್ತಿ ಆಗಿ ಲೈಫ್ ರಿಸ್ಕ್ ಇರುತ್ತೆ.
ಹ್ಮ್. ಹ್ಮ್.
ಅದು ಕಿಡ್ನಿ ಡ್ಯಾಮೇಜು, ಲಿವರ್ ಡ್ಯಾಮೇಜ್ ಎಲ್ಲ ಆಗೋಕ್ಕಿಂತ ಮುಂಚೆ ಟ್ರೀಟ್ ಮಾಡಬೇಕು.
ಹ್ಮ್.
ಸೊ ಜಾಸ್ತಿ ಟೈಮ್ ಬಿಡಂಗಿಲ್ಲ. It is generally an emergency ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಕ್ರಾನಿಕ್ ಲುಕೀಮಿಯಾಸ್ ಅಷ್ಟು ಎಮರ್ಜೆನ್ಸಿ ಅಲ್ಲ, ಅದು ಟ್ಯಾಬ್ಲೆಟ್ ಮೇಲೆ ಕಂಟ್ರೋಲ್ ಆಗುತ್ತೆ, ಅದಕ್ಕೆ ಅದು ಸುಲಭ.
ಹ್ಮ್.
ಬಟ್ ಇವಾಗ ಏಜ್ ಆದಮೇಲೆ ನಮಗೆ ಸ್ಟ್ರಾಂಗ್ ಕೀಮೊಥೆರಪಿ ಎಲ್ಲ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ಮುಂಚೆ ಎಲ್ಲ ನಾವು ಹೇಳ್ತಾ ಇದ್ರಿ, ಯಾರಿಗಾರು ಸಿಕ್ಸ್ಟಿ ಪ್ಲಸ್ ಅಥವಾ ಸಿಕ್ಸ್ಟಿ ಫೈವ್ ಪ್ಲಸ್ ಏಜ್ ಆಗಿದ್ದರೆ ಸ್ಟ್ರಾಂಗ್ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ಅವರಿಗೆ ಸ್ವಲ್ಪ ಟ್ಯಾಬ್ಲೆಟ್ ಮಾತ್ರೆ ಮಾತ್ರ ಕೊಟ್ಟು ಎಷ್ಟು ಜನ ಇರ್ತಾರೆ ಇರಲಿ ಅಂತ ನೋಡ್ತಾ ಇರ್ತಿದ್ವಿ.
ಹ್ಮ್.
ಬಟ್ ಈಗಿನ ಕಾಲದಲ್ಲಿ ಇಮ್ಯುನೊಥೆರಪಿ ಎಲ್ಲ ಬಂದಾದ್ಮೇಲೆ ಏಜ್ ಆಗಿದ್ದ ಪೇಷಂಟಿಗೂ ನಾವು ಇದನ್ನು ಕೊಡ್ಲಿಕ್ಕಾಗತ್ತೆ.
ಹ್ಮ್. ಓಕೆ.
ಅದ್ರ ಸೈಡ್ ಎಫೆಕ್ಟ್ ಅಷ್ಟಿಲ್ಲ. ಸೊ ಅವ್ರು ತಡ್ಕೊಳ್ತಾರೆ.
ಹಾ. ಹಾ.
ಸೊ ಇವಾಗ ಜನರಲ್ ಕಂಡೀಷನ್ ಫಿಟ್ ಇದ್ದರೆ ಏಜ್ is just number ಅಲ್ಲ, ಎನಿ ಏಜಿಗೆ ನಾವು ಟ್ರೀಟ್ಮೆಂಟ್ ಕೊಡ್ಬೋದು.
ಹೌದು.
ಅದಕ್ಕೆ healthy life style and fitness ಇಡು ಇರೋದು ಒಳ್ಳೆಯದು.
ಹ್ಮ್.
Because ಏನಾರು ತೊಂದರೆ ಬಂದ್ರೇನು ಆವಾಗ ಟ್ರೀಟ್ಮೆಂಟ್ ತಡ್ಕೊಳ್ಳೋ ಶಕ್ತಿನೂ ಚೆನ್ನಾಗಿರುತ್ತೆ.
ಓಕೆ, ಸೊ ಹಾಗಾದ್ರೆ ಏಜ್ ಆಗ್ತಾ ಆಗ್ತಾ ಟ್ರೀಟ್ಮೆಂಟ್ ಕೊಡೋದು ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಆಗುತ್ತೆ. ಓಕೆ, ಬೇರೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಫೈನಲ್ ಮೆಸೇಜ್ ನನ್ನ ಸೈಡಿಂದ, ಇವಾಗ ಆದಷ್ಟು ಹೆಲ್ತಿ ಲೈಫ್ ಸ್ಟೈಲ್ ಲೀಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಆ್ಯಂಡ್ ಯಾರಿಗೆಲ್ಲ ವರ್ಷಕ್ಕೆ ಒಂದ್ಸಲ ಆದರೂ, ನಾನು ಜನರಲಿ ಹೇಳ್ತೀನಿ, ನಾನು ನಿಮ್ಮ ಬರ್ತ್ಡೇ ಬಂದಾಗ ಏನೋ ಪಾರ್ಟಿ ಮಾಡೋ ಬದಲಾಗಿ ಅದನ್ನು ಆ ದುಡ್ಡಲ್ಲಿ ಒಂದು ಹೆಲ್ತ್ ಚೆಕಪ್ ಮಾಡಿಸಿ, ನಿಮ್ದು ಒಳ್ಳೇದಕ್ಕೋಸ್ಕರನೇ ಅದು ಹೆಲ್ಪ್ ಆಗುತ್ತೆ. ಎರಡನೇದು, ನೀವು ನಿಮ್ಮ ಫ್ರೆಂಡ್ಸಿಗೆ ಏನಾರು ಗಿಫ್ಟ್ ಕೊಡುವಾಗ ಅವ್ರಿಗೆ ಒಂದು ಹೆಲ್ತ್ ಚೆಕಪ್ ಪ್ಯಾಕೇಜ್ ಕೊಟ್ಟು ಗಿಫ್ಟ್ ಮಾಡಿಬಿಡಿ, ಅವ್ರಿಗೂ ಉಪಯೋಗ ಆಗುತ್ತೆ. So that is the only message I want to give.
Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬ್ಲಡ್ ಕ್ಯಾನ್ಸರ್ ಅಂದ್ರೆ ಏನು, ಅದಕ್ಕೆ ಯಾವೆಲ್ಲ ಥೆರಪಿಗಳಿರ್ತವೆ ಅಂಡ್ ಯಾವೆಲ್ಲ ಸ್ಟೇಜಸ್ ಅಲ್ಲಿ ಅದನ್ನ ಟ್ರೀಟ್ ಮಾಡ್ಬೋದು ಅಂತ ಹೇಳಿದ್ರಿ. Thank you so much ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Thank you.
ನೋಡಿದ್ರಲ್ವಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಬ್ಲಡ್ ಕ್ಯಾನ್ಸರ್ಗೆ ಯಾವೆಲ್ಲ ಟ್ರೀಟ್ಮೆಂಟ್ ಇದೆ ಅನ್ನೋದನ್ನ ಡಾಕ್ಟರ್ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ Vijay Karnataka ಪೇಜ್ನಲ್ಲಿ ನೀವು ನೋಡಬಹುದು.